ಫುಲ್ ಸ್ವಲ್ಪ ಇಟ್ಕೊಳ್ಳಿ ಸರ್.
ಹಾ ಸರ್, ವಾಲ್ಯೂಮ್ ಇಟ್ಟಿದ್ದೀನಿ ಸರ್ ಫುಲ್.
ಅಲ್ಲ, ನೀವು ಫೇಸ್ ಫೇಸ್ ಅಷ್ಟೇ ಅಲ್ಲ, ಫುಲ್ ಸ್ವಲ್ಪ ಬಾಡಿನೂ ಬರಲಿ.
ಅದು ಟ್ಯಾಬಲ್ಲಿ ಇಷ್ಟೇ ಬರ್ತದೆ ನಿಮಗೆ.
Okay okay sir.
ನಮಸ್ಕಾರ ಅರುಣ್ ಸರ್ಗೆ ಮತ್ತೆಲ್ಲ ಮಾಸ್ಟರ್ಸ್ಗಳಿಗೆ ನಮಸ್ಕಾರ. ಈ ಅವಕಾಶಕ್ಕಾಗಿ ನಾನು ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಮತ್ತೆ ಬ್ರಹ್ಮರ್ಷಿ ಪತ್ರೀಜಿ ಅವರಿಗೆ, ಮಹಾವತಾರ್ ಬಾಬೂಜಿ ಅವರಿಗೆ, grand master Prabodh sir, Arun sir, ಎಲ್ಲರಿಗೂ ನನ್ನ ಕೃತಜ್ಞತೆಗಳು, ಧನ್ಯವಾದಗಳು. ನಾನು ಎರಡು ವರ್ಷ ಆಯ್ತು ಮೆಡಿಟೇಷನ್ಗೆ ಬಂದು. ಆಮೇಲೆ ಈ ಗುಡಾಕೇಶಕ್ಕೆ ಬಂದು ಈಗ ನೈನ್ ಒಂಬತ್ತನೇ ತಿಂಗಳು, ಎಂಟು ತಿಂಗಳು ಕ್ರಾಸ್ ಆಗಿ ಈಗ ಒಂಬತ್ತನೇ ತಿಂಗಳಲ್ಲಿ ಆಗ್ತದೆ. ನಾನು ಅದಕ್ಕೆ ಮುಖ್ಯವಾಗಿ ಇದಕ್ಕೆ ಬರಕ್ಕೆ ಕಾರಣ ಏನಂದ್ರೆ, ನಾನು ಕಾವೇರಿ ಪಿರಮಿಡ್ ಅಂತ ಇದೆ ಮೈಸೂರಲ್ಲಿ, ಅಲ್ಲೊಂದ್ ದಿವಸ ಹುಣ್ಣಿಮೆ ಧ್ಯಾನಕ್ಕೆ ಹೋಗ್ಬೇಕಿತ್ತು ಅಂತ ಹೊರಟಿದ್ದೆ.
ಸರ್, ನಿಮ್ಮ ಪರಿಚಯ ಮಾಡ್ಕೊಂಡು.
ಹಾ, ಪರಿಚಯ ಹೇಳ್ತೀನಿ ಸರ್. ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ. ನಾನು ಮೂಲತಃ ಚಿಕ್ಕಮಗಳೂರು ನನ್ನ ಸ್ವಂತ ಸ್ಥಳ. ನಾನು ಡಿಸ್ಟ್ರಿಕ್ಟ್ ಜಡ್ಜ್ ಆಗಿ ಮಡಿಕೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಕೂರ್ಗಲ್ಲಿ ಜಿಲ್ಲಾ ನ್ಯಾಯಾಧೀಶನಾಗಿ. ಆ ನಾನು ಎರಡು ವರ್ಷ ಆಯ್ತು ಹಿಂದೆ ನಾನು ಧಾರವಾಡದಲ್ಲಿದ್ದೆ. ಅಲ್ಲಿ ಇದ್ದಾಗಲೇ ನಾನು ಮೆಡಿಟೇಷನ್ ಸ್ಟಾರ್ಟ್ ಮಾಡಿದೆ. ಅಲ್ಲಿದ್ದಾಗ ಅಲ್ಲಿ ಪಿರಮಿಡ್ಗೆಲ್ಲ ಹೋಗ್ತಾ ಇದ್ದೆ. ಹುಬ್ಳಿಯಲ್ಲಿ ಒಂದು ದೊಡ್ಡ ಪಿರಮಿಡ್ ಇದೆ, ಅಲ್ಲಿ ವಿಶಾಲಾಕ್ಷಿ ಆಕಳವಾಡಿ ಅಂತಿದ ಇದ್ದಾರೆ. ಆಮೇಲೆ ನಾನು ಯೂಟ್ಯೂಬ್ ಅಲ್ಲಿ ಪ್ರೇಮನಾಥ್ ಸರ್ದು ಯೂಟ್ಯೂಬ್ ಅಲ್ಲಿ ನೋಡಿ ನಾನು ಆ ಈ ಧ್ಯಾನಕ್ಕೆ ಬಂದಿದ್ದೆ, ಆನಾಪಾನಸತಿ ಧ್ಯಾನಕ್ಕೆ. ಆ ಈ ಗುಡಾಕೇಶಕ್ಕೆ ಬರ್ಬೇಕಂದ್ರೆ ನಾನು ಇಲ್ಲಿ ಮಡಿಕೇರಿಗೆ ಬಂದಾಗ ಕಾವೇರಿ ಪಿರಮಿಡ್ಗೆ ಸಂಡೇ ಸಂಡೇ ಹೋಗ್ತಾ ಇರ್ತೀನಿ ಸಾಮಾನ್ಯವಾಗಿ, ಫ್ರೀ ಇದ್ದಾಗೆಲ್ಲ, ತಿಂಗಳಿಗೊಮ್ಮೆ ಹತ್ತು ದಿವಸಕ್ಕೊಮ್ಮೆ. ಒಂದ್ ದಿವಸ ಹುಣ್ಣಿಮೆಗೆ ಹೋಗೋಣ ಧ್ಯಾನಕ್ಕೆ ಅಂತ ನಾನು ಹೊರಟಿದ್ದೆ. ಆಗ ಅಲ್ಲಿ ನಮ್ಮ ಕೋರ್ ಸ್ಟಾಫ್ ಒಬ್ರು ಮಂಜುಳಾ ಅಂತಿದ್ದಾರೆ, ಅವರು ಹೇಳ್ದೆ ಬರ್ತಾ ಇದೀನಿ ಅಲ್ಲಿಗೆ, ನೀವು ಬರ್ತೀರಾ ಅಂತ. ಅವರು ಇಲ್ಲ, ನಾನು ಹೈದರಾಬಾದ್ಗೆ ಹೋಗಿದ್ದೀನಿ, ಗುಡಾಕೇಶದ್ದು ಫೈವ್ ಡೇಸ್ ಏನೋ ಡಾರ್ಕ್ ಅದು ಕಣ್ಣಿದು ಕಟ್ಟ, ಇದು ಬಟ್ಟೆ ಕಟ್ಟೋದು, ಡಾರ್ಕ್ ಮೆಡಿಟೇಷನ್, ಬ್ಲೈಂಡ್ ಫೋಲ್ಡ್ ಮೆಡಿಟೇಷನ್ಗೆ ಹೋಗಿದ್ದೀನಿ, ಅದು ನಿಮ್ಗೆ ಮಾಡಿ ಚೆನ್ನಾಗಿರುತ್ತೆ ಅಂತ ಆಗ ಅವರು ಹೇಳಿ ನನ್ಗೆ ಪರಿಚಯ ಮಾಡಿಕೊಟ್ಟು ತಮ್ದು ಕೊಟ್ರು. ಆಗ ಅರುಣ್ ಸರ್ದು ಲಿಂಕ್ ಅದೇ ತಾನೇ ಕರೆಕ್ಟ್ ಆಗಿ ಅವ್ರು ಕೊಟ್ಟಿದ್ದು ನೆಕ್ಸ್ಟ್ ಡೇನೆ ಸ್ಟಾರ್ಟ್ ಆಗಿತ್ತು ತಮ್ದು ಗುಡಾಕೇಶದ್ದು. ಸೊ ನಾನು ಅದಕ್ಕೆ ಏನಪ್ಪ ಮಾಡೋದು ಹೇಗೆ ಅಂತೇಳಿ ಅಲ್ಲಿ ಹುಣ್ಣಿಮೆ ಮಾಡಿ ಬಂದೆ ಫುಲ್ಲು. ಮಾಡಿ ಬಂದ ನಂತರ ನೆಕ್ಸ್ಟ್ ಡೇನೆ ನನಗೆ ಅದು ತುಂಬಾ ಖುಷಿ ಆಯ್ತು. ಒಂದ್ ದಿವಸ ನಿದ್ದೆ ಕೆಟ್ಟಿತ್ತಾರ ಅನ್ಸ್ಲೇ ಇಲ್ಲ ಆ ಹುಣ್ಣಿಮೆ ಧ್ಯಾನದ ಮಹತ್ವ. ಸೊ ನೈಟ್ ಎಲ್ಲ ನಿದ್ದೆ ಕೆಟ್ಟಿದ್ರಿಂದ ತುಂಬಾ ನೆಕ್ಸ್ಟ್ ಡೇ ಫುಲ್ ಎನರ್ಜೆಟಿಕ್ ಆಗಿತ್ತು. ಮತ್ತೆ ತುಂಬಾನೇ ಒಂಥರ ಬಹಳ ಒಂಥರ ಉತ್ಸಾಹ ಇತ್ತು, ಒಂಥರ ಆನಂದ ಆಯ್ತು, ಬಹಳ ಧ್ಯಾನದ ಅನುಭವನೂ ಇತ್ತು, ಮತ್ತೆ ಸ್ವಲ್ಪ ಪ್ರಯೋಜನಗಳು ಚೆನ್ನಾಗಾಯ್ತು. ಹಾಗಾಗಿ ನನಗೆ ಒಂದು ಹೋಪ್ ಬಂತು. ಸೊ ಒಂದು ದಿವಸ ಹುಣ್ಣಿಮೆ ಧ್ಯಾನ ಮಾಡಿದ್ರಿಂದಾನೇ ಇಷ್ಟೊಂದು ಶಕ್ತಿ ಇದೆಯಲ್ಲ, ಸೊ ಹಾಗಾದ್ರೆ ಗುಡಾಕೇಶ ಪ್ರತಿದಿನ ಮಾಡೋದ್ರಿಂದ ಇನ್ನ ನಿಜವಾಗ್ಲೂ ಚೆನ್ನಾಗ್ ಆಗ್ತದೆ ಅಂತೇಳಿ ನಾನು ಆಮೇಲೆ ಅರುಣ್ ಸರ್ ಅವ್ರಿಗೆ ಫೋನ್ ಅಲ್ಲಿ ಮಾತಾಡಿ, ಆಮೇಲೆ ಅವರು ಜಾಯ್ನ್ ಆಗಿ ಆಮೇಲೆ ಅವರು ತುಂಬಾ ನನಗೆ ಸ್ವಲ್ಪ ಡೌಟ್ ಇತ್ತು, ಮತ್ತೆ ಹೇಗೆ ಮಾಡೋದಪ್ಪ ಇದು, ನೈಟೆಲ್ಲ ನಿದ್ದೆ ಕೆಡೋದು ಅನುಮಾನ ಇತ್ತು, ಆಗುತ್ತೆ ಇಲ್ವೋ ಅಂತೆಲ್ಲ ಇತ್ತು. ಆಮೇಲೆ ಅರುಣ್ ಸರ್ ಅವರು ತುಂಬಾ ರಿಪೀಟೆಡ್ಲಿ ಅವರು ಬಹಳ ಬಹಳ ನನಗೆ ಬಿಗಿನಿಂಗ್ ಅಲ್ಲಿ ತುಂಬಾ ಒಂಥರ ಅದ್ಭುತವಾದ ಫೌಂಡೇಶನ್, ಆಳವಾದ ಸ್ಟ್ರಾಂಗ್ ಫೌಂಡೇಶನ್ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿ ಅವರು ಹೇಳಿದ್ರು ಗುಡಾಕೇಶದ ಬಗ್ಗೆ, ಅದ್ರ ಮಹತ್ವದ ಬಗ್ಗೆ, ಇಂಪಾರ್ಟೆನ್ಸ್ ಬಗ್ಗೆ, ಮತ್ತೆ ಖಂಡಿತವಾಗಿ ಮಾಡೇ ಮಾಡ್ಬೋದು. ಒಂದ್ಸಲ ಮಾಡಿದ್ರೆ ನೆಕ್ಸ್ಟ್ ಈ ಗುಡಾಕೇಶ ಮಾಡಕ್ ಶುರು ಮಾಡಿದ್ಮೇಲೆ ಅದು ಯಾರು ಅದು ಕೋಟಿ ರೂಪಾಯಿ ಕೊಟ್ಟರು ಮತ್ತೆ ಮಲಗಲ್ಲ ಅಂತೆಲ್ಲ ಹೇಳ್ತಾ ಇದ್ರು. ಅದು ನನಗೆ ಆಳವಾಗಿ ನನ್ನ ಮನಸ್ಸಲ್ಲಿ ಅದು ಡೀಪ್ ಆಗಿ ಇದಾಯ್ತು, ನನ್ಗೆ ಕಾನ್ಫಿಡೆನ್ಸ್ ಬಂತು. ಆಮೇಲೆ ಹಾಗೆ ಒಂದು ಸ್ವಲ್ಪ ನಾಲ್ಕೈದು ದಿವಸ ಕಷ್ಟ ಆಗುತ್ತೆ, ಆಮೇಲೆ ಒಂದು ಮಂಡಲ ಮಾಡಿದ್ರೆ ಕಷ್ಟ ಆಗುತ್ತೆ, ಒಂದು ಮಂಡಲ ಮಾಡಿಬಿಡಿ ಆಮೇಲೆ ನೋಡೋಣ ಏನಾಗಲ್ಲ ಅಂತ ಎಲ್ಲರಿಗೂ ಅವರು ಇನ್ಸ್ಪೈರ್ ಮಾಡ್ತಾ ಇದ್ರು. ಹಾಗೆ ನನಗೆ ಫಾರ್ಟಿ ಒನ್ ಡೇಸ್ ವರ್ಗು ಕಷ್ಟ ಆಯ್ತು ಸ್ಟಾರ್ಟಿಂಗ್ ಅಲ್ಲಿ, ಇಲ್ಲ ಅಂತಲ್ಲ. ಯಾಕಂದ್ರೆ ಒಂದೇ ಸಲ ನಾವು ಎಷ್ಟು ವರ್ಷ ನಿದ್ದೆ ಮಾಡ್ಕೊಂಡು ಇಷ್ಟು ಜನ್ಮಗಳು, ಈ ಮತ್ತೆ ಈ ಜನ್ಮದಲ್ಲಿ ಎಷ್ಟೊಂದು ಐವತ್ತು ನನಗೆ ಆ ಐವತ್ತೈದು ವರ್ಷದ ಮೇಲೆ ಇಷ್ಟೆಲ್ಲ ಮಾಡಿ ಒಂದೇ ಸಲ ಬಿಡ್ಬೇಕಂದ್ರೂ ಕಷ್ಟನೇ ಇದೆ. ಆದ್ರೆ ಹೇಗೋ ಒಂದು ನಿರ್ಧಾರ ಮಾಡಿ ದೃಢ ಸಂಕಲ್ಪ ಮಾಡಿ, ಮತ್ತೆ ಅದು ತುಂಬಾ ಆ ಅರುಣ್ ಕುಮಾರ್ ಸರ್ ಅವ್ರದ್ದು ಒಂದು ಮಾರ್ಗದರ್ಶನ ಮತ್ತೆ ಗೈಡೆನ್ಸ್, ನೈಟ್ ಎಲ್ಲ ಅವರೇ ಸ್ವತಃ ಕೂತು ಅಷ್ಟೆಲ್ಲ ಶ್ರಮಪಟ್ಟು ಮಾಡಿಸ್ತಾ ಇದ್ದಿದ್ರಿಂದ ನಮ್ಗೆ ಅದು ಬಹಳ ಪ್ರಯೋಜನ ಆಗಿ ನಾನು ಮಾಡ್ತಾ ಮಾಡ್ತಾ ಒಂದು ದಿವಸ ಬಿಟ್ಟಿಲ್ಲ ಇದುವರೆಗೆ. ಈಗ ಒಂಬತ್ತೇ ತಿಂಗಳು not A single day ನಾನು ಗ್ಯಾಪ್ ಕೊಟ್ಟಿಲ್ಲ, ಒಂದು ದಿವಸ ಬಿಡದಲ್ಲೇ ನಾನು ನಿರಂತರವಾಗಿ ಮಾಡಿ ಮತ್ತೆ ಜೀವನ ಪೂರ್ತಿ ಮಾಡ್ಬೇಕಂತಾನೆ ಇದನ್ನ ಸಂಕಲ್ಪ ಮಾಡಿದೀನಿ, ನಿರ್ಧಾರ ಮಾಡಿದೀನಿ. ಆಮೇಲೆ ಇದು ಗುಡಾಕೇಶ ಬಂದ್ಮೇಲೆ ತುಂಬಾನೇ ಒಂಥರ ಅದ್ಭುತವಾದ ಎನರ್ಜಿ ಬಂದಿದೆ ಅಂತಾನೆ ಖಂಡಿತ ಹೇಳ್ಬೋದು. ಯಾಕಂದ್ರೆ ನಾನು ಅದಕ್ಕೆ ಮುಂಚೆ ಧ್ಯಾನಕ್ಕೆ ಬರಕ್ ಮುಂಚೆ ಇದ್ದಿದ್ದಕ್ಕೂ ಧ್ಯಾನಕ್ಕೆ ನಂತರನೂ ನಮ್ಗೆ ಬಹಳಷ್ಟು ಸುಧಾರಣೆ ಆಯ್ತು, ತುಂಬಾನೇ ಅನುಭವನೇ ಬರಕ್ ಶುರು ಆಯ್ತು. ಈ ಧ್ಯಾನ ಆನಾಪಾನಸತಿಯಲ್ಲಿ ಅಷ್ಟೊಂದು ಮಹತ್ವ ಇದೆ, ನಿಜವಾದ ಒಂದು ಆಧ್ಯಾತ್ಮಿಕವಾದ ನಮ್ಗೆ ಧ್ಯಾನ ಜ್ಞಾನ ಸಿಗ್ತಾ ಹೋಗ್ತದೆ. ಅದಕ್ಕೆ ಮುಂಚೆ ನಾನು ಚಿಕ್ಕ ವಯಸ್ಸಿಂದ ಇದ್ದೆ ಸಾಕಷ್ಟು ಬೇರೆ ಬೇರೆ ಈ ರಾಮಕೃಷ್ಣ ಆಶ್ರಮದಲ್ಲಿ ನಾನು ತುಂಬಾ ವರ್ಷಗಳಲ್ಲಿ ಇದ್ದೆ ನಾನು. ಆಮೇಲೆ ಆ ಸತ್ಯಸಾಯಿ ಬಾಬಾ ಮತ್ತೆ ಇಸ್ಕಾನ್ ಅಲ್ಲಿ ನನ್ನ ಸ್ವಂತ ಬ್ರದರ್ ಇದ್ದಾರೆ, ಅವರು ಕೂಡ ಅವ್ರ ಮೂಲಕ ಹಾಗೆ ನಾನು ಎಲ್ಲಾ ಆಧ್ಯಾತ್ಮಿಕ ಸಾಧನೆಗಳೆಲ್ಲ ಹೋಗ್ತಾ ಇದ್ದೆ. ಅಲ್ಲಿ ಜಪ ಮಾಡೋದು, ಭಜನೆ ಮಾಡೋದು ಅಷ್ಟರಲ್ಲಿ ಸೀಮಿತ ಆಗಿತ್ತು. ಆಮೇಲೆ ಉಪನ್ಯಾಸ ಕೇಳೋದು ಅಥವಾ ನಾವು ಓದೋದು ಆಗ್ಬೋದು, ಸತ್ಸಂಗಗಳು. ಆದ್ರೆ ಈ ತರ ಧ್ಯಾನದ ಬಗ್ಗೆ ನಮ್ಗೆ ಗೊತ್ತೇ ಇರ್ಲಿಲ್ಲ. ಫಸ್ಟ್ ಟೈಮ್ ನನ್ಗೆ ಗೊತ್ತಾದ್ಮೇಲೆ ಈ ಧ್ಯಾನ ಮಾಡಕ್ ಶುರು ಮಾಡಿದ್ಮೇಲೆ ನಿಜವಾದ ಆಧ್ಯಾತ್ಮಿಕತೆ ಅಂದ್ರೆ ಏನು ಅಂತ ನಮ್ಗೆ ಸ್ವಭಾವ ಪ್ರಾಕ್ಟಿಕಲ್ ಆಗಿ ಅನುಭವ ಆಗ್ತಾ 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 ತುಂಬಾ ಒಳ್ಳೆ ನಮ್ಗೆ ಬದಲಾವಣೆಗಳು ನಾವು ಕಂಡು ಬಂತು. ನಮ್ಮ ಮತ್ತೆ ನಮ್ಮ ಜೀವನದ ಒಂದು ದೃಷ್ಟಿಕೋನ ಆಗ್ಲಿ ಅಥವಾ ನಮ್ಮ ಈ ನಾವು ಅದಕ್ಕೆ ಮುಂಚೆ ಇದ್ದಿದ್ದು ತಿಳ್ಕೊಂಡಿದ್ದು ಮತ್ತೆ ನಂತರದ ತಿಳ್ಕೊಳ್ಳುವಂಥದ್ದು ಆಧ್ಯಾತ್ಮಿಕತೆ ಬಗ್ಗೆ, ನಿಜವಾದ ಆಧ್ಯಾತ್ಮಿಕತೆ ಅಂದ್ರೆ ಏನು ಅಂತ ಸ್ವತಃ ನಾವು ಪ್ರಾಕ್ಟಿಕಲ್ ಆಗಿ ಅನುಭವ ಆಗ್ತಾ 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 ಹೋಗ್ತಾ ಹೋಗ್ತಾ ಹೋಯ್ತು. ನಾನು ಅದನ್ನ ನಾನು ಡೈಲಿ ಒಂದ್ ಗಂಟೆ ಮಾಡಿದೆ, ಎರಡು ಗಂಟೆ ಮಾಡಿದೆ, ತ್ರೀ ಅವರ್ಸ್ ಕೂಡ ಮಾಡ್ತಾ ಇದ್ದೆ. ಆ ಜೊತೆ ಜೊತೆಗೆ ನಾನು ಪತ್ರೀಜಿ ಅವ್ರು ಹೇಳ್ದಂಗೆ ನೀನು ಬೇರೆಯವ್ರಿಗೂ ಕೂಡ ಹೇಳ್ಬೇಕು, ಇದು ಒಂದು ಪ್ರತಿಯೊಬ್ಬರಿಗೂ ಹೇಳ್ಕೊಡೋದು ತುಂಬಾ ಒಳ್ಳೇದಲ್ಲ ಅಂತ ನಾನು ಸಾಧ್ಯವಾದಷ್ಟು ಕೂಡ ನಾನು ಇದನ್ನ ಅಳವಡಿಸ್ಕೊಂಡು ಹೋದೆ. ಪ್ರತಿದಿನ ಯಾರ್ಯಾರು ನಮ್ಗೆ ಸಿಗ್ತಾರೆ, ನಾನು ನ್ಯಾಯಾಲಯದಲ್ಲೂ ಕೂಡ ಕೂಡ ಹೇಳ್ತಾರೆ, ಸ್ಟಾಫ್ಗಳಿಗೆಲ್ಲ ಹೇಳ್ಕೊಡೋದು, ಮತ್ತೆ ಪಿ ಎಂ ಸಿ ಕನ್ನಡ ಹೇಳ್ಕೊಡೋದು, ಬುಕ್ ಧ್ಯಾನದ ಪುಸ್ತಕ ಕೊಡೋದು, ಧ್ಯಾನ ಹೇಳ್ಕೊಡೋದು, ಲಾಯರ್ಸ್ ಗಳಿಗೆ ಹೇಳೋದು, ಜಡ್ಜಸ್ ಗಳಿಗೆ ಹೇಳೋದು. ಮತ್ತೆ ಸಾಧ್ಯವಾದಷ್ಟು ಅಲ್ಲಿ ಸ್ವಲ್ಪ ಕ್ಲೈಂಟ್ಸ್ ಕೆಲವರು ಇವ್ರು ಬರ್ತಾ ಇರ್ತಾರಲ್ಲ ಕೋರ್ಟಿಗೆ, ಅವ್ರಿಗೂ ಕೂಡ ಈ ತರ ಹೇಳ್ತಾ ಇದ್ದು. ಮತ್ತೆ ಎಲ್ಲಾದ್ರೂ ಊರ್ಗ್ ಹೋದ್ರೆ ಫ್ರೆಂಡ್ಸ್ಗೆ, ರಿಲೇಷನ್ಸ್ ಇದ್ರೆ ಎಲ್ಲರಿಗೂ ಸಂಪೂರ್ಣವಾಗಿ ಧ್ಯಾನಕ್ಕೆ ನಾನು ತೊಡ ತೊಡಗಿಸ್ಕೊಂಡ್ಬಿಟ್ಟೆ. ಬೇರೆ ಪ್ರಾಪಂಚಿಕತೆ ಬಗ್ಗೆ ಅಥವಾ ಸಹ ಬೇರೆ ವಿಷಯಗಳ ಬಗ್ಗೆ ಸ್ವಲ್ಪ ಅಷ್ಟೇ, ಆದ್ರೆ ಕಂ ಸಂಪೂರ್ಣವಾಗಿ ಧ್ಯಾನದ ಬಗ್ಗೆನೇ ಪ್ರಾರಂಭ ಮಾಡ್ತಿದ್ದೆ. ಪ್ರಾರಂಭ ಧ್ಯಾನದಲ್ಲೇ ಧ್ಯಾನದ ಬಗ್ಗೆನೇ ಹೇಳ್ತಾ ಇದ್ದೆ. ಹಾಗೆ ಮತ್ತೆ ಪ್ರತಿದಿನ ತುಂಬಾ ಗಂಟೆಗಟ್ಟಲೆ ಕೇಳ್ತಾ ಇದ್ದೆ ನಾನು. ಎಷ್ಟು ಅಂದ್ರೆ ಒಂದು ಫ್ರೀ ಇದ್ದಾಗೆಲ್ಲ ಬರೀ ಕೇಳೋದೇ ಕೆಲಸ. ಪಿ ಎಂ ಸಿ ಕನ್ನಡ ಅಂತ ಹಾಕೊಂಡ್ಬಿಡೋದು, ಅಲ್ಲಿ ಜೆ ಟಿ ಟಿ ಪಿ ಅಂತ ಸುಮಾರು ಪ್ರಾಜ ಪ್ರೋಗ್ರಾಮ್ಸ್ ಬರ್ತಿತ್ತು. ಒಟ್ಟಿನಲ್ಲಿ ಧ್ಯಾನದ ರಿಲೇಟೆಡ್ ಯಾವುದೇ ಇದ್ರು ಕೂಡ ಪತ್ರಿಜಿ ಆಗ್ಬೋದು. ನಾನು ಸ್ವಲ್ಪ ತೆಲುಗು ಬರ್ತಿದೆ ಮೊದಲು ತೆಲುಗು, ಆದ್ರಿಂದ ತೆಲುಗುದಲ್ಲೂ ತುಂಬಾ ಒಳ್ಳೊಳ್ಳೆ ಮಾಸ್ಟರ್ಸ್ಗಳದ್ದೆಲ್ಲ ಸತ್ಸಂಗಗಳು, ಉಪನ್ಯಾಸಗಳು, ಎಕ್ಸ್ಪೀರಿಯನ್ಸ್ಗಳು ಬರ್ತಿತ್ತು. ಹಾಗೆ ಕೇಳಿ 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 ನನಗೆ ತುಂಬಾ ಧ್ಯಾನದ ಬಗ್ಗೆ ಒಲವು ಹೆಚ್ಚಾಗ್ತಾ ಹೋಗಿ ಈಗ ಇನ್ನ ನಾನು ಸ್ವಲ್ಪ ಒಂದಷ್ಟು ಚಾಲೆಂಜಸ್ ಎಲ್ಲ ಇತ್ತು ನನಗೆ ಸ್ವಲ್ಪ, ಅದೆಲ್ಲ ನನಗೆ ಹೊರಗೆ ಬರ್ಲೇಬೇಕು ಅಂತೇಳಿ ಬಹಳ ಒಂದು ದೃಢ ನಿರ್ಧಾರದಿಂದ ನಾನು ಇದೆಲ್ಲ ಒಂದು ಚಾಲೆಂಜ್ ಬಂದಿರೋದೇ ಧ್ಯಾನ ಮಾಡಕ್ಕೆ ನಮ್ಗೊಂದು ಅವಕಾಶ. ಅದಕ್ಕೆ ಎಷ್ಟೇ ಕಷ್ಟ, ನೋವು, ದುಃಖಗಳು, ಪತ್ರಿಜಿಯವರು ಹೇಳ್ದಂಗೆ ನಾವೆಲ್ಲ ಪಿರಮಿಡ್ ಮಾಸ್ಟರ್ಸ್, ನಾವು ಕಷ್ಟಗಳನ್ನ ಕೋರ್ಕೊಳ್ಬೇಕು ಅಂತ ಅವ್ರು ಹೇಳ್ತಾ ಇದ್ರು. ನಾವು ಎಷ್ಟೇ ಅವಮಾನಗಳು, ನೋವು, ದುಃಖನ ಕೋರ್ಕೊಳ್ಬೇಕು, ನಾವು ಇನ್ವೈಟ್ ಮಾಡ್ಬೇಕು, ಅದನ್ನ ಸಾಗಿಸ್ಬೇಕು ಅಂತ. ಅದು ಬಂದ್ರೇನೆ ನಾವೊಂದು ನಮ್ಮಲ್ಲಿ ಬರೋದೇ ಅದಕ್ಕೆ ಒಂದು ನಮ್ಮಲ್ಲಿರುವ ಒಂದು ಚಾಲೆಂಜ್ ಇದು, ನಮ್ಮಲ್ಲಿರುವ ಒಂದು ಆಧ್ಯಾತ್ಮಿಕತೆಯನ್ನ ಬಡಿದೆಬ್ಸಕ್ಕೆ ಒಂದು ಉನ್ನತ ಸಾಧನೆಗೆ ಬರೋದು ಅಂತ. ಅದು ಫಸ್ಟ್ ಫಸ್ಟ್ ಕಷ್ಟ ಆಗುತ್ತೆ ಆ ಪೀರಿಯಡ್ ಅಲ್ಲಿ, ಆ ಒಂದು ಅನುಭವಿಸುವಾಗ, ಅದು ಹೊರಗೆ ಬರುವಾಗ. ಆದ್ರೆ ಈಗ ಅದು ಒಂದು ಆ ಒಂದು ಫೇಸ್ ಮಾಡಿ ಧ್ಯಾನದಿಂದ ಅದನ್ನು ನಾವು ಆ ಮೆಟ್ಟಿ ನಿಂತು ಹೊರಗೆ ಬಂದಾಗ ಈಗ ನಾವು ಅದು ಧ್ಯಾನದ ಫಲ ಫಲ ಅಂದ್ರೆ ಒಂದು ಬೀಜ ಬಿತ್ತಿರ್ತೀವಿ ಮೊದಲು ಧ್ಯಾನ ಪ್ರಾರಂಭ ಮಾಡಿದಾಗ. ಇದು ಧ್ಯಾನ ಉನ್ನತವಾಗಿ ಸಾಧನೆ ಮಾಡ್ತಾ ಮಾಡ್ತಾ ಹೆಚ್ಚು ಹೆಚ್ಚು ಆದ ಫಲ ಸಿಗ್ತಾ ಸಿಗಕ್ಕೆ ಸಿಗುತ್ತಂತ ಈಗ ನಮ್ಗೆ ಅರ್ಥ ಆಗುತ್ತೆ ಹೆಚ್ಚು ಹೆಚ್ಚು ಸಾಧನೆ ಮಾಡಿದಾಗ. ಆಗ ನಮ್ಗೆ ಸಂತೋಷ ಆಗುತ್ತೆ ನಿಜವಾಗ್ಲು. ಹಾಗೆ ನಾನು ಮಾಡ್ತಾ ಮಾಡ್ತಾ ಕೊನೆಗೆ ಆ ನನ್ಗೆ ಮಡಿಕೇರಿಗೆ ಟ್ರಾನ್ಸ್ಫರ್ ಆಯ್ತು ಒಂದು ವರ್ಷದ ಹಿಂದೆ. ಸೊ ಇಲ್ಲಿ ನನಗೆ ಅದೇನೋ ಒಂದು ಮೋಸ್ಟ್ಲಿ ಯೂನಿವರ್ಸ್ ಪ್ಲಾನ್ ಅಂತ ಕಾಣ್ತಿದೆ. ನಾನು ಇದನ್ನ ನನ್ನ ವೃತ್ತಿಯಲ್ಲಿ ಸಂಪೂರ್ಣವಾಗಿ ಧ್ಯಾನನ ನಾನು ತೊಡಗಿಸ್ ತೊಡಗಿಸ್ಕೊಳ್ಬೇಕಂತ ಏನೋ ಮೋಸ್ಟ್ಲಿ ಯೂನಿವರ್ಸ್ ಪ್ಲಾನ್ ಆದ್ರಿಂದ ನನಗೆ ಇಲ್ಲಿ ವರ್ಗಾವಣೆ ಆಯ್ತು ಅನ್ಸುತ್ತೆ. ಯಾಕೆಂದ್ರೆ ಇಲ್ಲಿ ನನಗೆ ಫ್ಯಾಮಿಲಿ ಕೋರ್ಟಿಗೆ ಟ್ರಾನ್ಸ್ಫರ್ ಆಗಿತ್ತು ಮಡಿಕೇರಿಯಲ್ಲಿ, ಕೌಟುಂಬಿಕ ನ್ಯಾಯಾಲಯ. ಇಲ್ಲಿ ಬರೀ ಎಕ್ಸ್ಕ್ಲೂಸಿವ್ ಡೈವರ್ಸ್ ಕೇಸ್ಗಳು ಮಾತ್ರ ಬರ್ತದೆ, ಯಾವ ಕೇಸು ಬರೋದಿಲ್ಲ. ಅದುವರೆಗೂ ನಮ್ಗೆ ಬರೀ ಮರ್ಡರ್ ಕೇಸ್, ಕೊಲೆ ಕೇಸು, ಹೊಡೆದಾಟದ ಕೇಸು, ಈ ಬರೀ ಪ್ರಾಪರ್ಟಿ ವಿಷಯಗಳದು ಅವುಗಳೇ ಕೇಸ್ಗಳು ಬರ್ತಿತ್ತು ನಮ್ಗೆ. ಅದು ಮಾಡಿ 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 ನಮ್ಗೆ ತುಂಬಾನೇ ಬಹಳ ಕಷ್ಟ ಆಗ್ತಿತ್ತು. ಇಲ್ಲಿ ಬಂದ್ಮೇಲೆ ನನ್ಗೆ ಯಾವ ಕೆಲಸಗಳಿಲ್ಲ. ಇದು ಸಂಪೂರ್ಣವಾಗಿ ನಾನು ಇದನ್ನ ಧ್ಯಾನ ಯಾಕೆ ಉಪಯೋಗಿಸ್ಕೋಬಾರ್ದು ಅಂತ ಇದರಲ್ಲಿ ಒಂದು ವಿಶೇಷವಾದ ಅವಕಾಶ ಕೊಟ್ಟಿದ್ದಾರೆ ನ್ಯಾಯಾಲಯ ಜಡ್ಜಸ್ಗೆ. ಈ ಕಾನೂನಲ್ಲಿ ನೀವು ಅವ್ರನ್ನ ಕರೆದು ನಮ್ಗೆ ಇದು ಕೊಟ್ಟಿದ್ದಾರೆ, ಜವಾಬ್ದಾರಿ ಕೊಟ್ಟಿದ್ದಾರೆ, ನಮ್ಮ ಡ್ಯೂಟೀಸ್ ಮತ್ತೆ ರೈಟ್ಸ್ ಕೂಡ ಅಂತ ಹೇಳಿದ್ದಾರೆ ಕಾನೂನಲ್ಲಿ. ಅವ್ರನ್ನ ಕರೆದು ನೀವು ಕನ್ವಿನ್ಸ್ ಮಾಡಿ ಅವ್ರಿಗೆ ಒಂದ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ಬೇಕು ಅಂತ ನ್ಯಾಯಾಧೀಶರಿಗೆ ಒಂದು ಜೊತೆ ವಿಶೇಷವಾದ ಒಂದು ಅಧಿಕಾರ, ಮತ್ತೆ ನೀವು ಯಾವುದೇ ನೀವು ಇದನ್ನ ಉಪಯೋಗಿಸ್ಕೋಬಹುದು, ನಿಮ್ಮದೇ ಆದ ವಿಧಾನ ಅಳವಡಿಸ್ಕೋಬಹುದು ಅಂತ ಇದೊಂದು ಈ ಫ್ಯಾಮಿಲಿ ಕೋರ್ಟಿಗೆ ಮಾತ್ರ ಕೊಟ್ಟಿದ್ದಾರೆ. ಯಾವ ಬೇರೆ ಯಾವ್ದ್ರಲ್ಲೂ ಇದೊಂದು ಕೊಟ್ಟಿಲ್ಲ ವಿಶೇಷವಾದ ಒಂದು ಅಧಿಕಾರ. ಸೊ ಅದನ್ನ ನಾನು ಯಾಕೆ ಬಳ ಬಳಸ್ಕೊಂಡು ಉಪಯೋಗಿಸ್ಕೋಬಾರ್ದು ಅಂತ ನಾನು ಡೇ ಫಸ್ಟ್ ಇಂದಾನೆ ಕೋರ್ಟ್ ಅಲ್ಲಿ ಕರೆದಿದ್ದಷ್ಟೇ, ನಾವೆಲ್ಲ ಸೀದಾ ನನ್ನ ಚೇಂಬರಿಗೆ ಬಂದು ಅವ್ರನ್ನ ಕರೆದು ಬಿಡ್ತಿದ್ದೆ ಒಳಗಡೆ. ಕರೆದು ಸ್ವಲ್ಪ ಅವ್ರದ್ದು ಏನಿದೆ ಕೇಸ್ ಬಗ್ಗೆ ಸ್ವಲ್ಪ ಕೇಳಿ ಸ್ವಲ್ಪ ಕನ್ಸಿಲೇಷನ್ ತರ ಮಾಡಿ ತಕ್ಷಣ ನಾನು ಧ್ಯಾನದ ಬಗ್ಗೆ ಹೇಳಕ್ಕೆ ಪ್ರಾರಂಭ ಮಾಡ್ತಿದ್ದೆ. ನೋಡಿ, ಈ ಧ್ಯಾನದಿಂದನೇ ನಿಮ್ಮ ಈ ಸಮಸ್ಯೆಗಳು ಪರಿಹಾರ ಆಗುತ್ತೆ, ಇದು ಹಿಂದಿನ ಜನ್ಮದಿಂದ ಇದೆಲ್ಲ ನಾವೇ ಕೇಳ್ಕೊಂಡು ಬಂದಿರ್ತೀವಿ, ಇದು ನೀವು ಕೋರ್ಟಲ್ಲಿ ಫೈಟ್ ಮಾಡಿ ಎಷ್ಟು ವರ್ಷ ಆದ್ರೂ ನಿಮ್ಗೆ ನಿಜವಾಗ್ಲೂ ಇದು ಸಿಗಲ್ಲ, ನೀವು ಇನ್ನ ಹೀಗೆ ನೀವು ಜೀವನ ಪರ್ಯಂತ ಒದ್ದಾಡ್ತಾ ಇರ್ಬೇಕು, ಫೈಟ್ ಮಾಡ್ತಾ ಇರ್ಬೇಕು, ನೀವು ದೇಶ ಬೆಳೆಸ್ಕೊಂಡೇ ಇರ್ಬೇಕು, ಏನು ನಿಮ್ಗೆ ಇದರಿಂದ ಪ್ರಯೋಜನ ಆಗಲ್ಲ ಅಂತ ಧ್ಯಾನ ಹೇಳ್ಕೊಡ್ತಾ ಇದ್ದೆ. ಆದ್ರೆ ಬಹಳ ಒಂದೊಂದು ಗಂಟೆಗಟ್ಟಲೆ ಟೈಮ್ ಟೈಮ್ ಆಗ್ತಿತ್ತು. ಪ್ರತಿದಿನ ಒಂದು ಮೂರ್ನಾಲ್ಕು ಫ್ಯಾಮಿಲಿಗಳಿಗೆ ಆ ಹೇಳ್ಕೊಡ್ತಾ ಇದ್ದೆ. ಒಂದೊಂದು ದಿವಸ ಆದ್ರೆ ಇನ್ನೊಂದ್ ದಿವಸ ಇನ್ನೊಂದ್ ತರ, ಒಂದೊಂದು ಇವ್ರದೇ ತುಂಬಾ ಕಷ್ಟ ಪರಿಸ್ಥಿತಿ ಅಂದ್ರೆ ಇನ್ನೊಂದು ಫ್ಯಾಮಿಲಿದು ಅದಕ್ಕಿಂತ ಕಷ್ಟ ಆಗುತ್ತೆ. ಅಂತಂತ ಒಂದು ವಿಚಿತ್ರ ವಿಚಿತ್ರವಾದ ತುಂಬಾ ಮೋಸ್ಟ್ ಕಾಂಪ್ಲಿಕೇಟೆಡ್, ತುಂಬಾ ಕಷ್ಟಕರವಾದ ಒಂದು ಪರಿಸ್ಥಿತಿಗಳೇ ಇದ್ದು ಅಲ್ಲಿ ನನಗೆ ಅದೇ ಒಂದು ದೊಡ್ಡ ಚಾಲೆಂಜ್. ಅಷ್ಟು ಸುಲಭ ಅಲ್ಲ. ಅಲ್ಲಿ ಒಬ್ರಿಗೊಬ್ರು ಎಷ್ಟು ಬದ್ಧ ದ್ವೇಷಗಳಾಗಿ ಬರ್ತಿದ್ರು. ಬಂದಾಗ ಫಸ್ಟ್ ಎಷ್ಟು ಮಟ್ಟಿಗೆ ಅಂದ್ರೆ ಅವ್ರೊಬ್ರಿಗೊಬ್ರಿಗೆ ಸಾಯಿಸ್ಬೇಕು ಅನ್ನೋಷ್ಟು ಮನ್ಸಲ್ಲಿ ಅವ್ರಿಗೆ ದ್ವೇಷ ಇರ್ತಿತ್ತು. ಅಷ್ಟು ಒಂದು ಸಿಟ್ಟಲ್ಲಿ ದ್ವೇಷದಲ್ಲಿ ಬರ್ತಿದ್ದವರು. ಧ್ಯಾನ ನಾ ಚೇಂಬರ್ ಅಲ್ಲಿ ಬಂದು ಆ ಕನ್ಸಲ್ಟೇಷನ್ ಮಾಡಿ ಧ್ಯಾನದ ಹೇಳಿ ಧ್ಯಾನ ಯೂಟ್ಯೂಬ್ ಅಲ್ಲಿ ಹಾಕೊಟ್ಟು ಪುಸ್ತಕ ಕೊಟ್ಟು ಸ್ವಲ್ಪ ಐದೈದು ನಿಮಿಷ ಬೇಕಾ ಪ್ರಾಕ್ಟಿಕಲ್ ಆಗಿ ಮಾಡ್ಬಿಡ್ತಿದ್ದೆ ಅವ್ರಿಗೆ ಧ್ಯಾನ. ಆ ನಂತರ ಅವರು ಬದಲಾವಣೆ ಕಾಣ್ತಿದ್ದೆ, ಅವ್ರ ಮುಖದಲ್ಲಿ ನಗು ಕಾಣ್ತಿತ್ತು. ಅಷ್ಟು ಸಿಟ್ಟಲ್ಲಿ ಇದ್ದರು ನಗಾಡಕ್ ಶುರು ಮಾಡ್ತಿದ್ರು. ಆಗ ನಾನು ಹೇಳಿದೆ, ನಿಮ್ಮ ಮುಖ ನೋಡಿ ನಗ್ತಾ ಇದೀರಿ ಈಗ, ಇದೇ ತರ ನೀವು ನಗ್ಬೇಕು ನಿಮ್ ಜೀವನದಲ್ಲಿ ಮುಂದಿನ ಹಾಗೆ ಇರ್ಬೇಕಂತ ಹೇಳಿ ಆಮೇಲೆ ಅವ್ರು ನಗಾಡ್ಕೊಂಡು ಹೋಗ್ತಾ ಇದ್ರು. ಹೀಗೆ ಪ್ರತಿ ಕೇಸಲ್ಲೂ ಹೇಳ್ತಾ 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 ಅದು ದಿನ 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 ಇದು ಗುಡಾಕೇಶದಿಂದನೇ ನನಗೆ ತುಂಬಾ ಹೆಚ್ಚಿಗೆ ಎನರ್ಜಿ ಆಗ್ಲಿಕ್ಕೇನೆ ಸಾಧ್ಯ. ಖಂಡಿತ ಇದು ನಾನು ಅಲ್ಲಿ ನಾನು ಅಂತ ನಾನು ಹೇಳ್ಕೊಳ್ತಾನೆ ಇರ್ಲಿಲ್ಲ. ಮಾಸ್ಟರ್ಸ್ಗಳು ನಾನೊಂದು ಸಾಧನ ಆಗಿ ಮಾಸ್ಟರ್ಸ್ ನನ್ನ ನನ್ನಿಂದ ಇದೊಂದು ಕೆಲಸ ಮಾಡಿಸ್ತಾ ಇದ್ದಾರೆ, ಸಮಾಜ ಸೇವೆ ಮಾಡಿಸ್ತಾ ಇದ್ದಾರೆ, ನೊಂದಿರೋ ಕುಟುಂಬಗಳಿಗೆ ಒಳ್ಳೇದಾಗ್ಲಿ ಅಂತ ನನ್ನ ವೃತ್ತಿಯಲ್ಲೇ ನಾನು ಎಲ್ಲೂ ಹೋಗ್ಬೇಕಾಗ್ಲಿಲ್ಲ, ಹೊರಗಡೆ ಎಲ್ಲೇ ಕ್ಲಾಸ್ ಮಾಡ್ಬೇಕಾಗ್ಲಿಲ್ಲ, ಯಾವುದೇ ಬೇರೆ ಎಲ್ಲೋ ಯಾವ್ದು ಬೇರೆ ಕ್ಲಾಸ್ ಮಾಡಕ್ಕೋ ಅದು ಎಲ್ಲೋ ಪಬ್ಲಿಕ್ ಅಲ್ಲೇ ಹೋಗ್ಬೇಕಾಗಿರ್ಲಿಲ್ಲ. ನನ್ನಲ್ಲಿರೋ ವೃತ್ತಿಯಲ್ಲೇ, ನಾನಿರೋ ಜಾಗದಲ್ಲೇ, ನನ್ನ ಕೋರ್ಟ್ ಅಲ್ಲಿರೋ ಕೇಸ್ಗಳಲ್ಲೇ ನಾನು ಬಂದು ಮತ್ತೆ ಲಾಯರ್ಸ್ಗಳಿಗೂ ಸ್ವಲ್ಪ ಹೇಳಿದೆ ಅವ್ರಿಗೂ, ಯಾಕೆಂದ್ರೆ ಕೆಲವರು ಲಾಯರ್ಸ್ಗಳು ವಿರೋಧ ಮಾಡ್ಬಿಡ್ತಾರೆ, ಕೇಸ್ಗಳು ಬೇಗ ಬರ್ತಾರೆ, ಅವರಿಗೆ ಅಲ್ಲಿ ಕೇಸ್ ಇದ್ರೆ ಸ್ವಲ್ಪ ಅವರಿಗೆ ಪ್ರಾಫಿಟ್ ಇರುತ್ತೆ, ಇಲ್ಲಾಂದ್ರೆ ಕಷ್ಟ ಆಗ್ಬಿಡುತ್ತೆ. ಹಾಗೆ ಅವರು ಸಾಮಾನ್ಯವಾಗಿ ಲಾಯರ್ಸ್ಗಳು ಟೈಮ್ ತಗೊಳ್ತಾನೆ ಇರ್ತಾರೆ, ನಡ್ಸೋದಿಲ್ಲ, ಬೇಗ ಬಿಡಲ್ಲ. ಆ ಅವರೆಲ್ಲ ತುಂಬಾ ಅವ್ರದ್ದೇ ಆದ ಬೇರೆ ಬೇರೆ ಇರುತ್ತೆ. ಅವ್ರಿಗೂ ಕನ್ವಿನ್ಸ್ ಮಾಡಿದೆ, ನೋಡಿ ಇದು ನೀವು ಬೇರೆ ತರ ತಿಳ್ಕೊಬೇಡಿ, ಬೇರೆ ಕೇಸ್ ತರ, ಇದು ತುಂಬಾ ಮಹಾ ಒಂದು ಕೌಟುಂಬಿಕವಾದ ವಿಷಯ, ಮನೆಯಲ್ಲಿರುವಂತ ಇದು ಇದು ಕೌಟುಂಬ ಕಲಾನ ಕೋರ್ಟಿಗೆ ತಂದಿರ್ತಾರೆ, ಅವ್ರು ನೊಂದಿರ್ತಾರೆ ತುಂಬಾ ಮಾನಸಿಕವಾಗಿ. ನಾವು ಹೃದಯದಿಂದ ತುಂಬಾ ಸ್ಪೆಷಲ್ ಆಗಿ ನಾವು ತುಂಬಾ ಕಾಳಜಿಯಿಂದ ಪ್ರೀತಿಯಿಂದ ನೋಡಿ ಇವ್ರನ್ನ ಒಂದು ಬಗೆಹರಿಸಿ ಒಳ್ಳೇದು ನ್ಯಾಯ ಕೊಟ್ರೆ ನಮ್ಗೆ ಕೂಡ ಅವ್ರಿಗೂ ಒಂದು ನ್ಯಾಯ ಸಿಗುತ್ತೆ, ನಮಗೂ ಒಳ್ಳೇದಾಗುತ್ತೆ. ನೀವು ಹಣದ ಬಗ್ಗೆ ಇದ್ರ ಬಗ್ಗೆ ಕೇಸ್ ಬಗ್ಗೆ ಈ ಬಗ್ಗೆ ಚಿಂತೆ ಮಾಡಬೇಡಿ ಅಂತ ಅವ್ರಿಗೂ ಬುಕ್ ಕೊಟ್ಟು ಅವ್ರಿಗೂ ಧ್ಯಾನ ಕೊಡ್ತಿದ್ದೆ. ಹಾಗಾಗಿ ಅವರಿಂದಲೂ ಫುಲ್ ಸಪೋರ್ಟ್ ಸಿಕ್ಬಿಡ್ತು. ಕೊನೆ ಕೊನೆಗೆ ಅವರೇ ಪ್ರತಿದಿನ ಕ್ಯಾರೆಕ್ಟರ್ ಕೋರ್ಟಲ್ಲಿ ಸ್ವಾಮಿ ನೀವೇ ಹೇಳ್ಬಿಡಿ ಅವ್ರಿಗೆ, ನೀವೇ ಸ್ವಲ್ಪ ಅಡ್ವೈಸ್ ಮಾಡಿ, ನೀವೇ ಅಡ್ವೈಸ್ ಮಾಡಿ ಅಂತ ಎಲ್ಲರೂ ಅವರು ನನ್ಗೆ ಬಿಡ್ಲಿಕ್ಕೆ ಶುರು ಮಾಡಿ ಫ್ರೀ ಹ್ಯಾಂಡ್ ಕೊಟ್ರು ನನಗೆ. ಸೊ ಈಗ ಆಗ್ತಾ ಆಗ್ತಾ ಆಗ್ತಾನೆ ನನ್ನ ನೂರಾರು ಕೇಸು, ನೂರ್ ನೂರೈವತ್ತು ಕುಟುಂಬಗಳಿಗೆ ಒಂದು ನೈಂಟಿ ಪರ್ಸೆಂಟ್ ಸೆಟ್ಲ್ ಆಯ್ತು ಕೇಸ್ಗಳು. ಒಂದೆರಡು ಸಿಟ್ಟಿಂಗ್ ಮಾಡಿದ ತಕ್ಷಣ ನೆಕ್ಸ್ಟ್ ಅವರ ಮಕ್ಳಿಗೂ ಕರೆಸ್ತಿದ್ದೆ. ಅವ್ರನ್ನ ಕೂರಿಸಿ ಮಕ್ಳಿಗೂ ಪಾಪ ಎಷ್ಟೊಂದು ನೊಂದಿರ್ತಾರೆ, ಮಕ್ಳುಗಳು ಬಲಿಪಶುಗಳಾಗ್ಬಿಟ್ಟಿರ್ತಾರೆ ಇಲ್ಲಿ ಈ ಫ್ಯಾಮಿಲಿಗಳಲ್ಲಿ. ಅವ್ರು ಚಿಕ್ಕ ವಯಸ್ಸಿಂದ ಪಾಪ ಅವರು ಓದ್ಕೊಂಡಿರ್ತಾರೆ, ಹೆಂಗೆ ಅವ್ರ ಮನ್ಸಲ್ಲಿ ಅವ್ರಿಗೆ ಪ್ರೀತಿ ಮತ್ತು ಒಂದು ಒಳ್ಳೆ ಸಹಕಾರ ಕೊಡೋ ಬದಲು ಇವ್ರು ಇವ್ರು ಜಗಳ ಆಗಿ ಹೊರಗಡೆ ಹೋದಾಗ ಅವ್ರಿಗೆ ಯಾರು ನೋಡ್ಕೊಳ್ಳೋರು ಇರೋದಿಲ್ಲ. ಅವರು ತುಂಬಾ ಆ ನೊಂದಿರ್ತಾರೆ. ಅವರು ಕರೆಸಿ ಅವ್ರನ್ನ ಕೂರಿಸ್ಕೊಂಡು ಎಲ್ಲಾರು ಸೇರಿಸಿ ಒಟ್ಟೊಟ್ಟಿಗೆ ನಾನು ಆ ಮಕ್ಳಿಗೂ ಕೂಡ ಹೇಳ್ತಿದ್ದೆ, ಅವ್ರಿಗೂ ಧ್ಯಾನಗಳು ಹೇಳ್ಕೊಡ್ತಿದ್ದೆ ಮಕ್ಳಿಗೆ, ನೀವು ಮಾಡಿ ಮುಂದೆ ನೋಡಿ ಈ ರೀತಿ ಸಮಸ್ಯೆಗಳು ಬರಲ್ಲ, ಈಗ ನಿಮ್ ತಂದೆ ತಾಯಿಗಳಿಗಾಗಿರ್ತಾರ, ನಿಮ್ಮ ಜೀವನ ನೀವೇ ರೂಪಿಸ್ಕೊಳ್ಬೋದು ಧ್ಯಾನದ ಶಕ್ತಿಯಿಂದ, ನಿಮ್ಮ ಎಜುಕೇಶನ್ ಅಲ್ಲಿ ನಿಮ್ಮ ಮುಂದೆ ಫ್ಯೂಚರ್ಗೆ ಪ್ರತಿಯೊಂದಕ್ಕೂ ಹೆಲ್ಪ್ ಆಗುತ್ತೆ, ಮತ್ತೆ ಪೇರೆಂಟ್ಸ್ಗೂ ನೀವು ಹೆಲ್ಪ್ ಮಾಡ್ಬೋದು ಅಂತ ಮಕ್ಳು ಕೂಡ ಹೇಳ್ತಾ ಇದ್ದೆ. ಅವ್ರು ನೆಕ್ಸ್ಟ್ ಬಂದಾಗ ಆ ಮಕ್ಳು ಹೇಳ್ತಾ ಇದ್ರು, ನಾವು ಮಾಡ್ತಾ ಇದೀವಿ ಧ್ಯಾನ ಮಾಡ್ತಾ ಇದೀವಿ ಅಂತ. ಆ ಸೊ ಆಗ ಮಕ್ಳು ಕೂಡ ಅವ್ರು ಹೇಳ್ತಾ ಧ್ಯಾನ ಮಾಡ್ತಿದ್ರು. ಮತ್ತೆ ತುಂಬಾ ಫ್ಯಾಮಿಲಿ ಅವರು ಸೆಟ್ಲ್ ಆಯ್ತು. ನೈಂಟಿ ಪರ್ಸೆಂಟ್ ನನ್ನ ಕೋರ್ಟಲ್ಲಿ ಕೇಸ್ಗಳು, ಈ ಡೈವರ್ಸ್ ಕೇಸ್ಗಳು ತುಂಬಾ ಕೇಸ್ಗಳಲ್ಲಿ ಜಾಯಿನ್ ಆದ್ರು, ಒಟ್ಟಿಗೆ ಒಂದು ಒಂದು ಒಂದಾದ್ರು. ಇಲ್ಲ ಆಗದೆ ಇದ್ದಂತ ಪರಿಸ್ಥಿತಿಯಲ್ಲಿ ಏನೋ ಒಂದು ಫೈನಲ್ ಸೆಟ್ಲ್ ಮಾಡಿ ಕೇಸ್ ಕ್ಲೋಸ್ ಮಾಡ್ಕೊಂಡು ಅವ್ರು ಅವ್ರ ಅವ್ರದ್ದು ಜೀವನ ಅವ್ರಿಗೆ, ಇವ್ರದ್ದು ಇವ್ರಿಗೆ, ಕೋರ್ಟ್ ಅಲ್ಲಿ ಕೇಸ್ ಇರಬಾರ್ದು, ಆ ರೀತಿ ಆಯ್ತು. ತುಂಬಾ ಕೇಸ್ಗಳಲ್ಲಿ ಬಹಳಷ್ಟು ಒಂದು ನನಗೆ ಅದೊಂದು ಬಹಳ ಒಂದು ಬೆನಿಫಿಟ್ ಆಯ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಧ್ಯಾನದಿಂದ ನನಗೆ ಈ ಗುಡಾಕೇಶದಿಂದಲೇ ನನಗೆ ಆ ಒಂದು ಶಕ್ತಿ, ಒಂದು ಉನ್ನತ ಲೋಕದಿಂದ ಮಾಸ್ಟರ್ಗಳು ಅದನ್ನ ನನ್ನಿಂದ ಆ ಧ್ಯಾನ ಒಂದು ಕೊಟ್ಟು ಮಾಡಿಸಿ. ಯಾಕೆಂದ್ರೆ ಅಷ್ಟು ಸುಲಭವಾಗಿ ಅದು ರೀಚ್ ಆಗಲ್ಲ ಯಾರಿಗೆ. ನಾವು ಸುಮ್ನೆ ಏನೋ ಹಾಗೆ ಕಾಟಚಾರಕ್ಕೆ ಏನೋ ಒಂದು ಆ ಒಂದು ಕೆಲಸ ಎಲ್ಲ ನಾನು ಹೇಳ್ಬೇಕಲ್ಲ ಅಂತ ಹೇಳಿದ್ರೆ ಅದು ರೀಚ್ ಆಗಲ್ಲ, ಅವ್ರ ಹೃದಯಕ್ಕೆ ತಟ್ಟಲ್ಲ. ನಾವೊಂದು ಧ್ಯಾನ ಸಾಧನೆ ಮಾಡಿ ನಾವೊಂದು ಹೃದಯದಿಂದ <clears throat> ಒಂದು ಒಂದು ಉನ್ನತವಾದ ಆದರ್ಶ ನನ್ನ ಹೃದಯಪೂರ್ವಕವಾಗಿ ಮನಸ್ಪೂರ್ವಕವಾಗಿ ಇವ್ರಿಗೆ ಒಳ್ಳೇದಾಗ್ಲಿ ಅಂತ ಹಾರೈಸಿ ನಾನು ಎಷ್ಟೋ ಸಲ ಧ್ಯಾನದಲ್ಲೂ ಕೂಡ ಅವ್ರನ್ನೆಲ್ಲ ನೆನ್ಸ್ಕೊಳ್ತಿದ್ದೆ. ಇವ್ರಿಗೆಲ್ಲ ಹೇಳ್ತಾ ಇದೀನಲ್ಲ ಧ್ಯಾನ ಒಳ್ಳೇದಾಗ್ಲಿ ಅವ್ರಿಗೆ, ಅನು ಅವ್ರಿಗೆ ಅದು ಅಳವಡಿಸ್ಕೊಳ್ಳಿ ಅಂತ ನನ್ ಧ್ಯಾನದಲ್ಲೆಲ್ಲ ಅದೆಲ್ಲ ಅದೇ ಯೋಚನೆ ಬರ್ತಿತ್ತು ಎಲ್ಲ, ಆ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ, ಯಾಕೆಂದ್ರೆ ನ್ಯಾಯಾಲಯದಲ್ಲಿ ನನ್ನ ಜವಾಬ್ದಾರಿ, ನನ್ನ ಕೋರ್ಟ್ ಅಲ್ಲಿ ಇರೋರ್ದೆಲ್ಲ ಆ ಕುಟುಂಬಗಳದ್ದು ಅಂತ ನಮ್ಗೆ ಆ ಒಂದು ಕಾಳಜಿ ಇತ್ತು. ಹಾಗಾಗಿ ಒಂದು ಆ ಒಂದು ಕಾಳಜಿಯಿಂದ ಒಂದು ಹೇಳಿದ್ರಿಂದ ಅದು ಒಂದು ಅವರಿಗೆ ಪರಿಣಾಮ ಬೀರಿ ಆ ಅವರು ಪರಿವರ್ತನೆ ಹೊಂದಿ ತುಂಬಾ ತುಂಬಾ ಅವ್ರಿಗೆ ಅನುಕೂಲ ಆಗಿ ತುಂಬಾ ಸಾಕಷ್ಟು ಜನ ನಮ್ಗೆ ಒಂಥರ ಧ್ಯಾನಾಲಯ ಅಂತಾನೆ ಹೆಸರಿಟ್ಬಿಟ್ಟಿದೆ ಕೋರ್ಟ್ ಅಲ್ಲಿ. ಇಲ್ಲಿ ನಮ್ಮ ಲೋಕಲ್ ಪೇಪರ್ ಅಲ್ಲೆಲ್ಲ ಆರ್ಟಿಕಲ್ ಮಾಡಿದ್ರು, ಟಿವಿಯಲ್ಲಿ ನ್ಯೂಸ್ ಅಲ್ಲೆಲ್ಲ ಚಾನಲ್ ಎಲ್ಲ ಅದ್ರ ಬಗ್ಗೆ ಹೇಳಿದ್ರು ಎಲ್ಲ, ಈ ತರ ಹಿಂಗೆ ಮೆಡಿಟೇಷನ್ ಇಂದ ತುಂಬಾ ತುಂಬಾ ಹೆಲ್ಪ್ ಆಗ್ತದೆ ಜನಗಳಿಗೆಲ್ಲ, ಸಹಾಯ ಆಗ್ತದೆ ಅಂತ. ಬಹಳ ನಮ್ ಪ್ರಶಾಂತವಾಗಿರ್ತಿತ್ತು ಕೋರ್ಟ್. ಇಲ್ಲಾಂದ್ರೆ ಬರೀ ಗಲಾಟೆ ಜಗಳ ಹೊಡೆದಾಟನೇ ಆಗ್ತಿರುತ್ತೆ ಸಾಮಾನ್ಯ ಫ್ಯಾಮಿಲಿ ಕೋರ್ಟ್ ಅಂದ್ರೆ. ಅಲ್ಲಿ ಎಲ್ಲ ಯಾರು ಕೂಡ ಇರೋದಿಲ್ಲ. ಅಲ್ಲಿ ಫ್ಯಾಮಿಲಿ ಕೋರ್ಟಿಗೆ ಬಂದ ಜಡ್ಜಸ್ ನಮ್ಗೆ ನಾವು ಹುಚ್ಚಿ ನಮ್ಗೆ ಹುಚ್ಚಿಟ್ಟು ಕೊಡ್ತಾ ಇದ್ರು ಫ್ಯಾಮಿಲಿ ಬೇಟ್ರಿ ನಮ್ ಕೋರ್ಟ್ ಬೇಡ ಅಂತ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಹೋಗ್ತಾರೆ ಬಹಳ ಜನ. ಬಟ್ ನನಗೆ ಅದು ಆತರ ಅನ್ಸ್ಲಿಲ್ಲ. ಇದೊಂದು ಅವಕಾಶ ನನಗೆ ಒಳ್ಳೇದು ಅವ್ರು ಮಾಡ್ಲಿಕ್ಕೆ ಅಂತ. ನಮ್ ಕೋರ್ಟಲ್ಲಿ ಯಾರು ಜಗಳ ಆಡ್ತಿರ್ಲಿಲ್ಲ, ಎಲ್ಲ ಸಮಾಧಾನವಾಗಿ ಶಾಂತ ಚಿತ್ತೆಯಿಂದ ಬಂದು ಕೇಸೆಲ್ಲ ಮುಗಿಸ್ಕೊಂಡು ಹೋಗಿ ಹೋಗ್ತಾ ಇದ್ರು. ಹಾಗಾಗಿ ನಮ್ಮ ಆಮೇಲೆ ನಾನಲ್ಲಿ ಸ್ಟಾಫ್ಗಳಿಗೂ ಕೂಡ ಸುಮಾರು ಆವಾಗ ಆ ಜಡ್ಜ್ ಕರೆದು ಅವ್ರಿಗೆ ಚೇಂಬರ್ ಅಲ್ಲಿ ಎಲ್ಲ ಅವ್ರಿಗೂ ಧ್ಯಾನ ಮಾಡ್ತಿದ್ದೆ. ಅವರು ಯಾಕೆಂದ್ರೆ ಅವರು ಧ್ಯಾನ ಮಾಡಿದ್ರೆ ಸ್ವಲ್ಪ ಅವರು ನಾವು ಒಬ್ಬರೇ ಮಾಡೋಕ್ಕಾಗಲ್ಲ, ಎಲ್ಲಾರು ಮಾಡಿದಾಗ ಎಲ್ಲ ಅವರು ಪರಿಪೂರ್ಣವಾಗಿ ಕೆಲ ಚೆನ್ನಾಗಿ ಕೆಲಸ ಮಾಡ್ಬೋದು. ಸೇವಾ ಮನೋಭಾವನೆಯಿಂದ, ಧ್ಯಾನ ಶಕ್ತಿಯಿಂದ ಅವರು ಚೆನ್ನಾಗಿರ್ತಾರೆ, ಬೇರೆಯವ್ರಿಗೆ ಕೆಲಸನೂ ಆಗುತ್ತೆ ಅಂತ. ಹಾಗೆ ಮತ್ತೆ ಜಡ್ಜಸ್ಗೂ ಕೂಡ ಸಾಕಷ್ಟು ನಾನು ಮಾಡ್ತಿದ್ದೆ. ಮತ್ತೆ ಜೈಲಲ್ಲೆಲ್ಲ ಹೋಗಿ ಅಲ್ಲಿ ಕೂಡ ಸ್ವಲ್ಪ ಸಮಯ ಇದ್ದಾಗ ಅಲ್ಲಿ ಧ್ಯಾನ ಆ ಮಾಡಿ ಕೈದಿಗಳಿಗೆ ಅವರು ತುಂಬಾ ಬಹಳ ತುಂಬಾ ತುಂಬಾ ಇವತ್ತಿನ ಪರಿಸ್ಥಿತಿಯಲ್ಲಿ ಅಲ್ಲಿ ಪರಿಸ್ಥಿತಿ ಯಾರಿಗೂ ಬೇಡ. ಅದು ಜೈಲಲ್ಲಿ ಇರುತ್ತೆ, ಎಷ್ಟೋ ಜನ ನಿರಪರಾಧಿಗಳಿರ್ತಾರೆ, ಅಥವಾ ಯಾವ್ದೋ ಒಂದು ಆ ಕ್ಷಣಿಕ ಒಂದು ಯಾವ್ದೋ ಒಂದು ಗಳಿಗೆಯಲ್ಲಿ ಏನೋ ಒಂದು ಮಾಡಿ ಪಾಪ ಅಲ್ಲಿ ಜೀವನ ಪೂರ್ತಿ ನರಳಿ ಆ ಪಶ್ಚಾತ್ತಾಪ ಪಡ್ತಿರ್ತಾರೆ. ಅವ್ರಿಗೆ ಸ್ವಲ್ಪ ಧ್ಯಾನ ಕೊಟ್ಟಾಗ ನೀವು ಬಂದು ಅಲ್ಲಿ ಜೈಲಲ್ಲಿ ಇನ್ನ ಅವರು ಹೆಚ್ಚು ದೊಡ್ಡ ದೊಡ್ಡ ಕ್ರಿಮಿನಲ್ ಆಗೋ ಚಾನ್ಸ್ ಇರುತ್ತೆ. ಅಲ್ಲಿ ಒಂದು ವಾತಾವರಣ ಒಬ್ರಿಗಿಂತ ಒಬ್ರು ಕ್ರಿಮಿನಲ್ ಸಂಪರ್ಕಗಳು ಸತ್ಸಂಗದಲ್ಲಿ ಹೇಗೆ ನಾವು ಒಳ್ಳೆ ಅನುಭವ ಆಗುತ್ತೆ, ಅಲ್ಲಿ ಅವ್ರಿಗೂ ಆ ರೀತಿ ಬರೀ ಅಂತಹ ದುರ್ಜನರ ಸಂಘಗಳಲ್ಲೂ ಕೂಡ ಅವರು ತುಂಬಾ ಕೆಟ್ಟ ಒಂದು ಪರಿಣಾಮ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅದಕ್ಕೆ ಅವ್ರಿಗೂ ಸಾಕಷ್ಟು ಸ್ವಲ್ಪ ಧ್ಯಾನ ಬಗ್ಗೆ ಹೇಳಿ ಕೊಟ್ಟು ಧ್ಯಾನ ಮಾಡಿ, ನಿಮ್ಗೆ ಇದು ಜೈಲಲ್ಲಿ ಇದೆ ಅಂತ ನೀವು ಕೊರಗಬೇಡಿ, ಇದೊಂದು ಅವಕಾಶ ಉಪಯೋಗಿಸ್ಕೊಂಡು ಧ್ಯಾನ ಮಾಡಿ, ಧ್ಯಾನ ಮಾಡ್ಕೊಂಡು ನೀವು ಒಂದು ಇದನ್ನ ನೀವು ಉಪಯೋಗ ಸದುಪಯೋಗ ಮಾಡ್ಕೊಂಡು ನೀವು ಹೊರಗಡೆ ಬರ್ಬೋದು ನಿಮ್ಮ ಸಮಸ್ಯೆಗಳಿದೆ ಅಂತ ಜೈಲಲ್ಲಿ. ಮತ್ತೆ ಇನ್ನ ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ ಅಲ್ಲೆಲ್ಲ ಸ್ವಲ್ಪ ಧ್ಯಾನದ ಬಗ್ಗೆ ಹೆಚ್ಚು ಹೆಚ್ಚು ನಾವು ಪ್ರಚಾರ ಮಾಡ್ತಾನೆ <clears throat> ಬಂದೆ ನಾನು. ಆಮೇಲೆ ಗುಡಾಕೇಶಕ್ಕೆ ಬ ಬಂದ ಜಸ್ಟ್ ಒಂದು ತ್ರೀ ಮಂತ್ಸ್ ಅಲ್ಲೇ ನನ್ಗೆ ಮಿರಾಕಲ್ ಅಂತ ನನ್ನ ಮಗಳದ್ದು ಮದುವೆ ಆಗ್ಬಿಡ್ತು. ಎರಡು ವರ್ಷದಿಂದ ಆಗ್ತಾನೆ ಇರ್ಲಿಲ್ಲ, ಮ್ಯಾರೇಜಸ್ ಆಗ್ತಿರ್ಲಿಲ್ಲ ನನ್ನ ದೊಡ್ಡ ಮಗಳದ್ದು. ನನ್ಗಂತೂ ನೋಡಿ ನೋಡಿ ಎಷ್ಟಪ್ಪ ಯಾವಾಗ ಏನ್ ಮಾಡೋದಂತ ಆಗ್ತಿರ್ಲಿಲ್ಲ. ಇದು ಗುಡಾಕೇಶಕ್ಕೆ ಬಂದು ಟೂ ಮಂತ್ಸ್ ಅಲ್ಲಿ ಎಷ್ಟು ಮಿರಾಕಲ್ ಅಂದ್ರೆ ಅವರೇ ಹುಡುಗನ್ ಮನೆಯವರೇ ಅವ್ರನ್ನ ಕರ್ಸ್ಕೊಂಡು ಹುಡುಗಿನ, ಇದು ಯಾವಾಗ್ಲೂ ಹುಡುಗಿ ಮನೆಗೆ ಹೋಗಿ ಹುಡುಗನ್ ನೋಡೋದು ಪದ್ಧತಿ, ಇದು ರಿವರ್ಸ್ ಕೇಸು. ಹುಡುಗನ್ ಮನೆಗೆ ಹುಡುಗಿನ ಕರ್ಸ್ಕೊಂಡು ನೋಡಿ ಮದುವೆ ಸೆಟ್ಲ್ ಮಾಡಿ ತುಂಬಾ ಸರಳವಾಗಿ ಮದುವೆ ಒಂದು ದೇವಸ್ಥಾನದಲ್ಲಿ ಒಂದು ಮದುವೆ ಆಯ್ತು. ತುಂಬಾ ಅದ್ಭುತವಾಗಿ ನಾನು ಮದುವೆನೂ ಕೂಡ ಧ್ಯಾನ ತರಾನೇ ಮಾಡಿದೆ. ನಾನು ಯಾರಿಗೂ ಇನ್ವಿಟೇಷನ್ ಕೊಡಕ್ ಹೋದಾಗ ಲಿಮಿಟೆಡ್ ಮೆಂಬರ್ಸ್ ಇದ್ದಿದ್ದು ಒಂದು ಮುನ್ನೂರ ನಾಲ್ಕು ಜನಕ್ಕೆ. ಅವ್ರಿಗೆ ಫಸ್ಟ್ ಹೋಗಿ ಒಂದು ಗುಡಾಕೇಶ ಬುಕ್ ಮತ್ತೆ ಇನ್ನೊಂದು ಧ್ಯಾನದ ಎರಡು ಬುಕ್ ಕೊಟ್ಟು ಪಿ ಎಂ ಸಿ ಕನ್ನಡದಲ್ಲಿ ಅವ್ರಿಗೆ ಯೂಟ್ಯೂಬ್ ಹಾಕೊಟ್ಟು ನೀವು ಧ್ಯಾನ ಮಾಡಿ ಅಂತ ಹೇಳಿ ಎಲ್ಲರಿಗೂ ಫ್ರೆಂಡ್ಸಿಗೆ ರಿಲೇಷನ್ಗೆ ಇನ್ವಿಟೇಷನ್ ಜೊತೆಗೆ ಎರಡು ಬುಕ್ ಕೊಟ್ಟು ನಾನು ಧ್ಯಾನ ಪ್ರಚಾರ ತರ ಮಾಡಿ ಅಲ್ಲಿ ಮ್ಯಾರೇಜಿಗೆ ಬಂದವ್ರಿಗೂ ಒಂದು ಸುಮಾರು ಒಂದ್ ಸಾವಿರ ಬುಕ್ಸ್ ಎಲ್ಲ ತರಿಸಿದ್ದೆ. ಅಲ್ಲಿ ಕೂಡ ಬುಕ್ಸ್ ಎಲ್ಲ ಕೊಟ್ಟು ಧ್ಯಾನದ ಬಗ್ಗೆ ಹೇಳಿ ಎಲ್ಲ ಪ್ರತಿಯೊಬ್ಬರಿಗೂ ಸರಳವಾಗಿ ದೇವಸ್ಥಾನದಲ್ಲೆಲ್ಲ ಒಂದು ಮದುವೆ ಆಯ್ತು. ಹೀಗೆ ನಾನು ಯಾವುದೇ ಒಂದು ಸಂದರ್ಭಗಳನ್ನು ಕೂಡ ಧ್ಯಾನ ಧ್ಯಾನದಲ್ಲೇ ನಾನು ಧ್ಯಾನ ಉಪಯೋಗಿಸ್ಕೊಂಡು ಧ್ಯಾನ ಪ್ರಚಾರ ಮಾಡ್ತಾ ಬರ್ತಾ ಇದ್ದೀನಿ. ಇನ್ನೂ ಇನ್ನೂ ಮುಂದೆ ಹೆಚ್ಚಿನ ನಾನು ಧ್ಯಾನ ಮಾಡ್ಬೇಕಂತ, ಧ್ಯಾನ ಸಾಧನೆ ಮಾಡ್ಬೇಕಂತ ಆಸೆ ಇದೆ. ನಾನು ಒಂದು ಸಂಕಲ್ಪ ಮಾಡಿದೆ, ನಮ್ಮ ಮನೆ ಮೇಲೆ ಯಾಕೆ ಪಿರಮಿಡ್ ಕಟ್ಟಬಾರ್ದು, ಮೈಸೂರಲ್ಲಿ ನನ್ನ ಸ್ವಂತ ಮನೆ ಇದೆ, ಮುಂದೆ ಅಲ್ಲೇ ನಾನು ಸೆಟ್ಲ್ ಆಗ್ಬೇಕಿದೆ ನೆಕ್ಸ್ಟ್. ಈಗ ಮೊನ್ನೆ ಬೇಸಿಗೆ ರಜೆ ಇತ್ತು ಹದಿನೈದು ದಿವಸ. ನಾವು ಆಕ್ಚುಲಿ ಅದು ಟ್ರಿಪ್ ಹೋಗ್ಬೇಕಿತ್ತು, ಬಟ್ ಅದು ಯಾವ್ದೋ ಅನಿವಾರ್ಯ ಕಾರಣದಿಂದ ಟ್ರಿಪ್ ಅದು ಆಗಕ್ ಆಗ್ಲಿಲ್ಲ. ನಾನೇನ್ ಮಾಡಿದೆ, ಒಂದು ಯಾಕೆ ಕಟ್ಟಬಾರ್ದು ಪಿರಮಿಡ್ ಅಂತ ನಾನು ಥಾಟ್ ರಿಲೀಸ್ ಮಾಡಿ ಇಲ್ಲಿ ಪಿ ಎಂ ಸಿ ಕನ್ನಡ ಇಲ್ಲಿ ಮೈ ಮೈಸೂರು ಚನ್ನಬಸವ ಅಂತಿದ್ದಾರೆ, ಮತ್ತೆ ಇಲ್ಲೇ ಒಬ್ರು ಪಿರಮಿಡ್ ಮಾಸ್ಟರ್ ಒಬ್ರು ಇದ್ದಾರೆ, ಗಾರೆ ಕೆಲಸ ಮಾಡೋರು. ಅವ್ರು ನಾಲ್ಕೈದು ಪಿರಮಿಡ್ ಆಲ್ರೆಡಿ ಕಟ್ಬಿಟ್ಟಿದ್ದಾರೆ. ಅವರು ಆಯ್ತು ಕಟ್ಬಿಡೋಣ ಅಂತ ಹೇಳಿ ಬಂದು ಡಿಸೈಡ್ ಮಾಡಿ ಹೋಗಿ ತೋರಿಸಿ ಎಲ್ಲ ಚಾರ್ಜ್ ಸ್ಟಾರ್ಟ್ ಮಾಡಿ ವರ್ಕ್ ಅದು ಟ್ವೆಂಟಿ ಡೇಸ್ ಅಲ್ಲಿ ಪಿರಮಿಡ್ ನಮ್ದು ಓಪನ್ ಆಗ್ಬಿಟ್ಟಿದೆ. ಈಗ ಆರನೇ ತಾರೀಕು ಇನಾಗ್ರೇಷನ್ ಇದೆ, ಪ್ರೇಮನಾಥ್ ಸರ್ ಬರ್ತಾ ಇದ್ದಾರೆ ನೆಕ್ಸ್ಟ್ ಈ ಜುಲೈ ಆರಕ್ಕೆ ಸಂಡೇ. ಸೊ ಎಲ್ಲರಿಗೂ ನಾನು ಹೇಳ್ತೀನಿ, ಫ್ಲೈಯರ್ ಕಳಿಸಿ ಅಡ್ರೆಸ್ ಎಲ್ಲ ಹಾಕ್ತೀನಿ, ದಯವಿಟ್ಟು ಎಲ್ಲರೂ ಬನ್ನಿ ಅಂತ ಈ ಮೂಲಕ ನಾನು ಕೇಳ್ಕೊ ಕೇಳ್ಕೊಳ್ತಾ ಇದ್ದೀನಿ. ಈಗ ಅದು ಕಟ್ಟಿದ ಮೇಲೆ ಅಲ್ಲಿ ನಾನು ಸುಮಾರು ಒಂದು ಐದಾರು ದಿವಸ ನಾನು ರಾತ್ರಿ ಪೂರ್ತಿ ಅಲ್ಲೇ ನಾನು ಧ್ಯಾನ ಮಾಡಿದೆ. ಅದು ನಿಜವಾಗ್ಲೂ ಅದ್ಭುತವಾದ ಅನುಭವ. ಪಿರಮಿಡ್ ಅಲ್ಲಿ ಅದು ಅದು ಅನುಭವಿಸಿದಾಗ ಮಾತ್ರ ಗೊತ್ತು ನನಗೆ. ಅದೆಲ್ಲೋ ಒಂದು ಹೋಗಿ ಕೂತಾಗ್ತದೆ ಅಲ್ಲಿ ಪಿರಮಿಡ್ ಅಲ್ಲಿ ಒಳಗಡೆ ಆ ಗುಹೆಯಲ್ಲೋ ಅಥವಾ ಆಮೇಲೆ ಆ ಆ, ಅರುಣ್ ಸರ್ ಮೊನ್ನೆ ಇದು ಇದ್ರಲ್ಲಿ ಹೇಳ್ತಾ ಇದ್ರು, ನಾವು ಮೇಲೆ ಮೇಲೆ ಇದ್ದಷ್ಟು ಎನರ್ಜಿ ಎತ್ತಿಗೆ ಮೇಲೆ ಮೇಲೆ ಹೋದಷ್ಟು, ಅದೇ ಬೆಟ್ಟದ ಮೇಲೆ ಗುಡ್ಡದ ಮೇಲೆ ಹೋದ್ರೆ ಎನರ್ಜಿ ಹೆಚ್ಚಿರೋದ್ರಿಂದ. ಹಾಗೆ ಅಲ್ಲೂ ಕೂಡ ಅದು ಮೂರನೇ ಫ್ಲೋರ್ ಅಲ್ಲಿ ಇರೋದು ಮೇಲೆ, ಅಲ್ಲಿ ಸುತ್ತಲೂ ನಮ್ದು ಔಟ್ಸ್ಕರ್ಟ್ಸ್ ಇದೆ ಅದು ಮನೆ ಸುತ್ತಲೂ ಎಲ್ಲ ಇದಿದೆ, ಆ ಎಲ್ಲ ಗಿಡ ಮರಗಳು, ಜಮೀನು, ತೋಟ ಎಲ್ಲ ಇದೆ. ಅಲ್ಲಿ ಮೇಲೆ ಆ ಪಿರಮಿಡ್ ಅಲ್ಲಿ ಕೂತಾಗ ಅದು ಧ್ಯಾನ ತುಂಬಾ ಅದ್ಭುತ ಇದೆ. ಅದಕ್ಕೆ ನನ್ಗೆ ಇನ್ನ ನೆಕ್ಸ್ಟ್ ಮೈಸೂರಿಗೆ ಶಿಫ್ಟ್ ಆಗೋದಿದೆ. ಇನ್ನ ನಾನು ಹೆಚ್ಚು ಸಾಧನೆ ನೈಟ್ ಇಡೀ ಪೂರ್ತಿ ನಾನು ಆ ಪಿರಮಿಡ್ ಅಲ್ಲಿ ಕೂತ್ರೆ ನಾನು ಖಂಡಿತ ಇನ್ನ ಕೂಡ ಹೆಚ್ಚು ಹೆಚ್ಚು ಇನ್ನ ಆ, ಖಂಡಿತ ಮಾಡ್ಬೋದು ಅಂತ ನನ್ನ ಒಂದು ಆಸೆ ಇದೆ. ಈಗ ನನ್ನ ಒಂದು ಧ್ಯಾನದ ಜರ್ನಿ ಈಗೀಗೆಲ್ಲ ಸಾಗಿ ಸಾಗಿ ಬಂದಿದೆ. ಇನ್ನು ಮುಂದೆ ಇನ್ನ ಹೆಚ್ಚಿನ ಸಾಧನೆ ಮಾಡ್ಬೇಕಂತ ಆಸೆ ಇದೆ. ನೋಡ್ಬೇಕು ಇನ್ನ ಯಾವ ರೀತಿ ಆಗುತ್ತೆ ಅಂತ. ಆಮೇಲೆ ನಾನು ನೈಟ್ ಈಗ ಟ್ರೈನಲ್ಲಿ ಹೋದ್ರು ಕೂಡ ನೈಟ್ ಮಲಗೋದಿಲ್ಲ. ಈಗ ಅನಿವಾರ್ಯ ಕೆಲವು ಟೈಮ್ ಸ್ಲೀಪರ್ ಅಲ್ಲಿ ಹೋಗ್ಬೇಕು. ಕಡ್ತಾಳ್ಗೆ ಹೋಗಿದ್ದೆ ಡಿಸೆಂಬರ್ ಅಲ್ಲಿ, ಅಪ್ಪರ್ ಬರ್ತ್ ಸಿಕ್ಬಿಟ್ಟಿದ್ದು, ಅಲ್ಲಿ ನಾನು ಮಲಗಲೇ ಇಲ್ಲ, ಹಂಗೆ ಕೂತ್ಕೊಂಡೆ ಗುಡಾಕೇಶ ಧ್ಯಾನ ಮಾಡಿದೆ. ಎಲ್ಲಿ ಯಾವ ಕಾರಣಕ್ಕೂ ಮಲಗಕ್ಕೆ ಮನಸ್ಸೇ ಬರೋದಿಲ್ಲ. ಅದಕ್ಕೀಗ ಟ್ರೈನಲ್ಲಿ ಸೈಡ್ ಲೋಯರ್ ಬರ್ತ್ ಅಂತ ಮಾಡೋದು ರಿಸರ್ವೇಶನ್ ಫಸ್ಟ್ ಆಪ್ಷನ್ ಇರುತ್ತೆ, ಸೈಡ್ ಲೋಯರ್ ಬರ್ತ್. ಅಲ್ಲಿ ಒಂದು ಫೋಲ್ಡ್ ಮಾಡೋದು, ಒಂದು ಓಪನ್ ಇರುತ್ತೆ. ನಾನು ಒಂದ್ ಮಾತ್ರ ಫೋಲ್ಡ್ ಮಾಡಿ ಕಾಲ್ ಬಿಟ್ಕೊಂಡು ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಆ ರೀತಿ ಟ್ರೈನಲ್ಲಿ ಹೋದ್ರು ಎಲ್ಲೂ ಹೋದ್ರು ಮಲಗ್ತಾ ಇಲ್ಲ, ಕುತ್ಕೊಂಡೇ ಮಾಡೋದು. ಮುಂಚೆ ಎಲ್ಲ ಎಲ್ಲೇ ಹೋದ್ರು ನಾವು ನೈಟು ನನಗೆ ಯಾವಾಗ್ಲೂ ಒಂದ್ ಸ್ವಲ್ಪ ಒಳ್ಳೆ ಕಂಫರ್ಟಬಲ್ ರೂಮ್ ಎಲ್ಲ ಇರ್ಬೇಕಿತ್ತು, ಆ ತರ ಎಲ್ಲ ಮಲ್ಗ್ಬೇಕಂತ. ಈಗ ಯಾವ್ದು ಯೋಚನೆನೇ ಇಲ್ಲ, ಎಲ್ಲಿ ರೂಮ್ ಇಲ್ದಿದ್ರೆ ಪರವಾಗಿಲ್ಲ, ಕುರ್ಚಿ ಸಿಕ್ಕಿದ್ರೆ ಸಾಕು ಅಂತ ಹೋಗಿ ನಾವು ಇದಕ್ಕೆ ಆ ಕುಂಭಮೇಳಕ್ಕೆ ಹೋಗಿದ್ವಿ ನಾವು ಲಾಸ್ಟ್ ಮೊನ್ನೆ ಕುಂಭಮೇಳಕ್ಕೆ. ಅಲ್ಲಿ ಹೋದಾಗ ಕಾಶಿ, ಅಯೋಧ್ಯೆ, ಕುಂಭಮೇಳಕ್ಕೆ ಅಲ್ಲಿ ಹೋದಾಗೆಲ್ಲ ಅಲ್ಲಿ ಕೆಲವು ಕಡೆ ಸ್ವಲ್ಪ ರೂಮಿನ ಸಮಸ್ಯೆ ಇತ್ತು. ನನ್ಗೇನ್ ಅನ್ಸ್ಲೇ ಇಲ್ಲ. ಆ, ಅವ್ರಿಗೆ ಹೇಳ್ದೆ ರೂಮ್ ಓನರ್ಗೆ, ನಂಗೆಲ್ಲರೂ ಒಂದು ರೂಮ್ ಆಫೀಸಲ್ಲಿ ಚೇರ್ ಕೊಟ್ಬಿಡಪ್ಪ ಸಾಕು, ಧ್ಯಾನ ಮಾಡ್ಕೊಂಡಿರ್ತೀನಿ ಅಂತ. ಅವ್ನಿಗೆ ಆಶ್ಚರ್ಯ ಆಗ್ಬಿಡ್ತು. ಆಮೇಲೆ ಕೊನೆಗೆ ಅವ್ರದೇ ಒಂದು ಪರ್ಸನಲ್ ಇದ್ದಿದ್ದು ರೂಮ್ ನ ತನಿಗೆ ಬಿಟ್ಕೊಟ್ಟ ಅವನು, ಇಲ್ಲಿ ಕೂತ್ ಇಲ್ಲಿ ಮಾಡಿ ಸರ್ ಅಂತ. ಹಾಗೆ ನಮ್ಗೆ ಧ್ಯಾನ ಮಾಡೋರ್ಗೆ ಎಲ್ಲಿದ್ರು ಹೇಗಿದ್ರು ಒಂದು ಸಪೋರ್ಟ್ ಸಿಗುತ್ತೆ ಅನ್ನೋದಕ್ಕೆ ಉದಾಹರಣೆ. ಆಮೇಲೆ ಯಾವುದೇ ಏನೇ ಡಿಸಿಷನ್ ಅದು ಏನೇ ತಗೊಂಡ್ರು ಎಲ್ಲಿ ಬೇಕಾದ್ರೂ ನಾವು ಅಷ್ಟು ಟ್ವೆಂಟಿ ಫೋರ್ ಅವರ್ಸ್ ನಾವು ಎನರ್ಜಿ ಇರುತ್ತೆ. ಟ್ವೆಂಟಿ ಫೋರ್ ಅವರ್ಸ್ ನಾವು ಒಂಥರ ಚಾರ್ಜ್ ಅಲ್ಲಿ ಇರ್ತೀವಿ, ಯಾವಾಗ ಎಲ್ಲಿ ಬೇಕಾದ್ರೂ ಏನ್ ಬೇಕಾದ್ರೂ ಮಾಡ್ಬೋದು, ಅಷ್ಟೊಂದು ಆಕ್ಟಿವ್ನೆಸ್ ಇರುತ್ತೆ ನನಗೆ. ಹಾಗಾಗಿ ನೈಟು ಅಂತ ಅನ್ಸೋದಿಲ್ಲ. ನಮ್ದು ಶುರು ಆಗೋದೇ ನೈಟಿನ ಮೇಲೆ ಕೆಲಸಗಳೆಲ್ಲ. ಮುಂಚೆ ಎಲ್ಲ ನೈಟ್ ಮಲ್ಕೊಂಡು ಬೆಳಗ್ಗೆ ಎದ್ದೇಳ್ತಿದ್ದೆ ಅಷ್ಟು. ಈಗ ಮಲ್ಗ್ಬೇಕಂದ್ರೆ ಅಷ್ಟೊಂದು ಮಲಗಿದವ್ರನ್ನ ನೋಡಿದ್ರೆ ಸಿಟ್ಟು ಬರುತ್ತೆ ನನಗೆ, ಇವ್ರೆಂತ ಆ ವ್ಯರ್ಥವಾಗಿ ಸಮಯ ಕಾಲ್ ಮಾಡ್ತಿದ್ರಲ್ಲ, ಮಲ್ಕೊಂಡಿದ್ರಲ್ಲ ಅಂತ ಸಿಟ್ಟಂದ್ರೆ ಸಿಟ್ಟು ಬರುತ್ತೆ. ನಾನು ಯೋಗಾಭ್ಯಾಸ ಎಲ್ಲ ತುಂಬಾ ಮಾಡ್ತಿದ್ದೆ ಮುಂಚೆ, ಯೋಗ ಎಲ್ಲ. ಆಗ ಯೋಗಾಸನ ಮಾಡಿದ್ಮೇಲೆ ಶವಾಸನ ಅಂತ ಮಾಡಿಸ್ತಾರೆ. ಅದು ಮಲಗಿದ ತಕ್ಷಣ ನಮ್ಗೆ ಒಬ್ಬ ಸ್ವರ್ಗ ಸಿಕ್ದಂಗೆ ಆಗ್ಬಿಡುದು. ಯಾಕಂದ್ರೆ ಒಂದು ಒಂದೂವರೆ ಗಂಟೆ ಯೋಗ ಮಾಡಿ ಕೈ ಮೈ ಕೈ ಎಲ್ಲ ಫುಲ್ಲು ಬೆಂಡ್ ಮಾಡಿ ನರನಾಡಿಗಳಲ್ಲಿ ಟ್ವಿಸ್ಟ್ ಮಾಡಿ ಶವಾಸನ ಮಾಡಿದ ತಕ್ಷಣ ಅದ್ಭುತವಾದ ಒಂದು ಆನಂದ ಸಿಕ್ತಿತ್ತು. ಈಗ ಆ ಅದ್ ಬಿಟ್ಬಿಟ್ಟಿದ್ದೆ ನಾನು ಜಾಸ್ತಿ. ಈಗ ಧ್ಯಾನ ಎಲ್ಲ ಮಾಡ್ಕೊಂಡು ಬರೀ ವಾಕು ಮತ್ತೆ ಬೇರೆ ಅದೇ ಇದು ಕೆಲಸ ಮಾಡ್ಕೊಂಡು ಯೋಗ ಸ್ವಲ್ಪ ದಿವಸ ಗ್ಯಾಪ್ ಇಟ್ಬಿಟ್ಟಿತ್ತು. ಈಗ ಒಂದು ಹದಿನೈದು ದಿವಸ ಯೋಗ ಕೋರ್ಸ್ ಸೇರಿದ್ವಿ. ಬೆಳಗ್ಗೆ ಆ ಯೋಗ ತುಂಬಾ ಚೆನ್ನಾಗಿ ಮಾಡಿಸ್ತಾರೆ. ಯೋಗ ಮಾಡಿದ್ಮೇಲೆ ಶವಾಸನ ಮಾಡಿದ್ರೆ ನಂಗೆ ಮಲಗಕ್ ಆಗ್ತಾ ಇಲ್ಲ. ಶವಾಸನ ತಲೆ ಎಲ್ಲ ತಿರುಗ್ತಾ ಇದೆ ಮಲಗ್ಬಿಟ್ರೆ, <laughs> ಎಂತರ ಚಕ್ರ ತರ. ಹಾಗಾಗಿ ಮಲಗಕ್ಕೆ ನನಗೆ ಆಗ್ತಾ ಇಲ್ಲ ಈಗ. ಅಷ್ಟೊಂದು ನಮ್ಗೆ ಈಗ ಗುಡಾಕೇಶದ ಒಂದು ಅದ್ಭುತವಾದ ಒಂದು ಪ್ರಯೋಜನ ಆ ಇದು ಬರ್ತಾ ಇದೆ. ಮತ್ ನಾನು ಯಾವಾಗ್ಲೂ ಆಕ್ಟಿವ್ ಆಗಿ ಇರ್ತೀನಿ. ನಾನು ನಾಲ್ಕು ಗಂಟೆಗೆ ಸ್ನಾನ ಮಾಡಿ ಎಲ್ಲ ಕೂತ್ಬಿಡ್ತೀನಿ. ಆಮೇಲೆ ಇದೆಲ್ಲ ಎನರ್ಜಿ ಯೋಗ ಎಲ್ಲ ಆಗಿ ಈ ಗುಡಾಕೇಶದ ನಂತರ ಆಮೇಲೆ ನಾನೇ ಸ್ವತಃ ಅಡ್ಗೆ ಮಾಡ್ಕೊಳ್ಳೋದು ಬೆಳಿಗ್ಗೆ ಮಧ್ಯಾಹ್ನ ಎಲ್ಲ ನಾನೇ. ಮತ್ತೆ ರಾತ್ರಿ ಹೊತ್ತು ಏನು ಊಟ ಮಾಡಲ್ಲ, ಸಂಜೆ ಹೊತ್ತು ಬರೀ ನಾನು ಫಲಾಹಾರ ಮಾತ್ರ. ಯಾಕೆಂದ್ರೆ ಗುಡಾಕೇಶ ಸಾಧನೆಗೆ ತುಂಬಾ ಅನುಕೂಲ ಆಗುತ್ತೆ. ಹಾಗಾಗಿ ಆರೋಗ್ಯ ಎಲ್ಲ ತುಂಬಾ ಅದ್ಭುತ, ತುಂಬಾ ಆ ತುಂಬಾ ಚೆನ್ನಾಗಿದೆ. ನನ್ಗೆ ಲೋ ಬ್ಯಾಕ್ ಪೇನ್ ಇತ್ತು, ನನ್ಗೆ ಇಪ್ಪತ್ತೆರಡನೇ ವರ್ಷಕ್ಕೆ ಬಂದ್ಬಿಟ್ಟಿತ್ತು ಲೋ ಬ್ಯಾಕ್ ಪೇನ್. ಅಂದ್ರೆ ಡಿಸ್ಕ್ ಬ್ಲಡ್ ಆಗಿ ಬಲ್ಜ್ ಅಂತ ಒಂದು, ಅದು ಏನು ಮಾಡಕ್ಕಾಗಲ್ಲ, ಬಂದ್ರೆ ಮಲ್ಕ್ಬಿಡ್ಬೇಕಿತ್ತು, ವಾರ ಎಲ್ಲ ಮಲ್ಕ್ಬಿಡ್ಬೇಕಿತ್ತು. ನಾನು ಒಂದೊಂದು ವಾರ ಕೂರಕ್ಕಾಗ್ತಿರ್ಲಿಲ್ಲ, ನಿಲ್ಲಕ್ಕಾಗ್ತಿರ್ಲಿಲ್ಲ, ಮಲ್ಕೊಂಡಿರ್ಬ ಅಂತ ಒಂದು ಕ್ರಿಟಿಕಲ್ ಲೋ ಬ್ಯಾಕ್ ಪೇನ್. ಅದು ಪರ್ಮನೆಂಟ್ ಇರುತ್ತೆ, ಅದೇನು ಮಾಡಕ್ಕಾಗಲ್ಲ ಅಂತ ಹೇಳೋರು. ಮತ್ತೆ ಸರ್ಜರಿ ಎಲ್ಲ ಮಾಡ್ಬೇಕಂತ. ಬಟ್ ಈ ಧ್ಯಾನಕ್ಕೆ ಬಂದ್ಮೇಲೆ ಕಡಿಮೆ ಆಗಿ ಗುಡಾಕೇಶಕ್ಕೆ ಬಂದ್ಮೇಲೆ ಝೀರೋ. ಈಗ ಫುಲ್ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸಮಸ್ಯೆ ಇಲ್ಲ, ಲೋ ಬ್ಯಾಕ್ ಪೇನ್ ಅಷ್ಟು ಚೆನ್ನಾಗಿದೆ. ಮತ್ತೆ ನಾನು ಕಾರ್ ಡ್ರೈವ್ ಎಲ್ಲ ಏನು ಮಾಡ್ತಿರ್ಲಿಲ್ಲ, ಫೋರ್ ವೀಲರ್ ಎಲ್ಲ. ಈಗ ನಾನು ಒಬ್ಬನೇ ಕಾರ್ ಡ್ರೈವ್ ಮಾಡ್ಕೊಂಡು ಬರ್ತೀನಿ. ಈಗ ಹೆಂಗೆ ಅಂದ್ರೆ ಒಂದೊಂದ್ಸಲ ಇದು ಗುಡಾಕೇಶ ಬಂದು ಎನರ್ಜಿ ನಾನು ಕಾರು ನೂರ್ ನೂರೈವತ್ತು ಕಿಲೋಮೀಟರ್ ಓಡಿಸ್ಕೊಂಡು ಹೋಗ್ಬಿಡ್ತೀನಿ ಅಷ್ಟು ಸ್ಪೀಡಲ್ಲೆಲ್ಲ. ಕೊನೆ ಕೊನೆಗೆ ಈಗ ನಾನೇ ಬಿಟ್ಬಿಟ್ಟೆ, ಬೇಡಪ್ಪ. ಒಂದ್ ಎರಡ್ ಮೂರ್ ಸಲ ತುಂಬಾ ಸಣ್ಣದ್ರಲ್ಲಿ ಒಂದು ಆಕ್ಸಿಡೆಂಟ್ ಆಗ ತಪ್ಪು ಬಿಡ್ತು, ಏನಂತ ಗೊತ್ತಿಲ್ಲ, ಅದು ಅಷ್ಟು ಎನರ್ಜಿ ಬಂದ್ಬಿಡೋದು ಅದು ಗುಡಾಕೇಶ ಎನರ್ಜಿ ನನ್ಗೆ. ಅದಕ್ಕೆ ಈಗ ಅಷ್ಟು ಸ್ಪೀಡಲ್ಲಿ ಹೋಗೋದ್ ಬೇಡ ಅಂತ ಎಷ್ಟು ದೂರ ಬೇಕಾದ್ರೆ ಒಬ್ಬನೇ ಓಡಿಸ್ಕೊಂಡು ಹೋಗ್ಬಿಡ್ತೀನಿ ಇವಾಗ. ಈಗ ಸ್ವಲ್ಪ ಕಡಿಮೆ ಮಾಡಿದೀನಿ, ಓಡಿಸಲ್ಲ ಸ್ಪೀಡಾಗಿ, ಕಡಿಮೆ ಮಿನಿಮಮ್ ಸ್ಪೀಡಲ್ಲಿ ಓಡಿಸ್ಕೊಂಡು ಹೋಗ್ತೀನಿ ಕಾರೆಲ್ಲ. ಯಾವಾಗ ಬೇಕಾದ್ರೂ ಬೆಳಗ್ಗೆ ನೈಟ್ ಎಲ್ಲ ನಾನು ಹೋಗಿ ಎಲ್ಲಿ ಬೇಕಾದ್ರೂ ಹೋಗಕ್ ರೆಡಿ, ಯಾವ ಕೆಲಸ ಮಾಡಕ್ಕೂ ರೆಡಿ, ನನಗೆ ಏನ್ ಅನ್ಸಲ್ಲ, ಟೈರ್ಡ್ ಅನ್ಸಲ್ಲ. ಮತ್ತೆ ಆಗ್ಲೆಲ್ಲ ಈ ಗುಡಾಕೇಶ ಎನರ್ಜಿಯಿಂದ ನನಗೆ ಕೋರ್ಟಲ್ಲಿ ವರ್ಕ್ ಮಾಡೋದಾಗ್ಲಿ, ನನ್ನ ಪರ್ಸನಲ್ ವರ್ಕ್, ಸಾಮಾಜಿಕದಾಗ್ಲಿ, ಬೇರೆ ಯಾವ್ದು ಏನ್ ಮಾಡಿದ್ರು ಎಷ್ಟು ಮಾಡಿದ್ರು ನಮ್ಗೆ ಟೈರ್ಡ್ ಆಗ್ತಾ ಇಲ್ಲ. ಎಷ್ಟು ಏನ್ ಬೇಕಾದ್ರೂ ನಾವು ಉನ್ನತವಾಗಿ ಮಾಡ್ಬೋದು, ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಈಗ ದೈನಂದಿನ ಕೆಲಸಗಳು ಮಾಡ್ಬೋದು, ನಮ್ಮ ಸ್ವಂತ ಕೆಲಸಗಳು ಮಾಡ್ಬೋದು. ಲೋಕ ಸೇವೆಗೆ ನಾವು ತುಂಬಾ ಪೂರ್ಣ ಪ್ರಮಾಣದಲ್ಲಿ ಸಮರ್ಪಿಸ್ಕೊಳ್ಬೋದು ಗುಡಾಕೇಶದಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಇಷ್ಟು ಹೇಳಿ ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಡೋದಕ್ಕೆ ಎಲ್ಲರಿಗೂ ನಾನು ಕೃತಜ್ಞತೆ.
ಏನು ಸಲಹೆ ಕೊಡ್ತೀರಿ ಧ್ಯಾನ ಈಗ ಆ- ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ ಅನ್ನೋರಿಗೆ ಅಥವಾ ಹೊಸದಾಗಿ ಮಾಡ್ತಾ ಇರೋರಿಗೆ?
ಗುಡಾಕೇಶದವ್ರಿಗೆ
ಹೌದು.
ಅದೇ ಆಗ್ತಾ ಇಲ್ಲ ಅಂತ ಹೇಳಕ್ ಆಗೋದೇ ಇಲ್ಲ. ಆಗತ್ತೆ ಅಂತ ಅನ್ಕೊಂಡ್ರೆ ಫಸ್ಟ್ ಸ್ವಲ್ಪ ಕಷ್ಟ ಆಗೇ ಆಗುತ್ತೆ.
ಹ್ಮ್.
ಕಷ್ಟ ಆಗದೆ ಇರೋದು ಯಾವ್ದು ಅಲ್ಲ ಅಂತ. ಪ್ರಭಾಸ್ ಪ್ರಭಾತ್ ಅಚ್ಯುತ್ ಸರ್ ಅವರು ಎಷ್ಟೋ ಸಲ ವಿಡಿಯೋದಲ್ಲಿ ಹೇಳಿದಾರೆ, ಅವರು ಹೋಗಿ ಮಲ್ಕೊಳ್ತಾ ಇದ್ರೆ ಕಾಲಿಗೆ ಕಟ್ಕೊಂಡ್ ಬಿಡ್ತಿದ್ರಂತೆ ಚೇರೆಲ್ಲ ಅವರು ಅಂತ. ಹಾಗೆ ಯಾವ್ದು ಕಷ್ಟ ಅಲ್ಲ. ಮತ್ತೆ ಸ್ವಲ್ಪ ಹ್ಮ್ ಪ್ರಾರಂಭದಲ್ಲಿ ಕಷ್ಟ ಆಗೇ ಆಗುತ್ತೆ. ಒಂದು ದೃಢ ಸಂಕಲ್ಪ ಮಾಡೇ ಮಾಡ್ತೀನಿ ನಾನು. ಹಾಗೇನೆ ಎಷ್ಟೋ ಸಲ ನನಗೆ ಯಾಕಾದ್ರೂ ಇದು ಕೆಟ್ಟಿದ್ದೀನಿ, ನಿದ್ದೆ ಮಲ್ಗ್ಬಿಡ್ಬೇಕಪ್ಪ ಅಂತ ಅಷ್ಟೊಂದು ಇದಾಗ್ಬಿಡ್ತಿತ್ತು, ಮೈಂಡ್ ಎಳಿತಾ ಇತ್ತು. ಆಮೇಲೆ ಮತ್ತೆ ಒಂದೇ ಕ್ಷಣ ಅಷ್ಟೇ ಇಲ್ಲ ಇಲ್ಲ ನಾನು ದೃಢ ಸಂಕಲ್ಪ ಮಾಡಿ ಯಾವ ಕಾರಣಕ್ಕೂ ನಾನು ಹೋಗ್ಲೇಬಾರ್ದು, ಮಲಗ್ಲು ಮಲಗಬಾರ್ದು, ಮಾಡ್ಲೇಬೇಕು ಅಂತ ಯಾವಾಗ ಒಂದು ಮಂಡಲ ಆದ ತಕ್ಷಣನೇ ಆಮೇಲೆ ಗ್ರಾಜುವಲಿ ಅದು ಎಷ್ಟು ನನ್ಗೆ ಅದು ಕಂಪ್ಲೀಟ್ ಆಗಿ ಈಗ ನಾವು ನೂರಕ್ಕೆ ನೂರು ಪರ್ಸೆಂಟ್ ನಾವು ಈಗ ಗುಡಾಕೇಶ ಮಾಡಕ್ಕೆ ಸಾಧ್ಯ ಆಯ್ತು. ಅದೇ ಹೇಳಿದ್ನಲ್ಲ, ಬೈ ಒನ್ ಯೋಗ ಮಾಡಿದ್ಮೇಲೆ ಮಲಗಕ್ಕೆ ಆಗ್ತಾ ಇಲ್ಲ, ಒಂದ್ ಐದ್ ನಿಮಿಷನೂ ಮಲಗ್ತಾ ಇಲ್ಲ, ನಾನು ಎದ್ಬಿಡ್ತೀನಿ ಮತ್ತೆ ಕುತ್ಕೊಂಡ್ಬಿಡ್ತೀನಿ ಅಲ್ಲಿ, ಶವಾಸನ ಮಾಡಕ್ ಆಗ್ತಾ ಇಲ್ಲ, ಮಲಗಕ್ಕೆ ಆಗ್ತಾ ಇಲ್ಲ ನೈಟ್. ಅಂದ್ರೆ ಈ ಒಂದು ಗುಡಾಕೇಶದ ಅದ್ಭುತ ಪ್ರಯೋಜನ ಅದು ಪಡ್ಕೊಂಡವ್ರಿಗೆ ಮಾತ್ರನೇ ಅದು ಗೊತ್ತಾಗುತ್ತೆ. ಸ್ವಲ್ಪ ಪ್ರಾರಂಭದಲ್ಲಿ ಕಷ್ಟ ಆದ್ರೂ ಇದೊಂದು ಅದ್ಭುತ ಅವಕಾಶ. ಅದರಲ್ಲೂ ಇಂಥ ಒಂದು ಕ್ಲಾಸು ಕುಮಾರ್ ಸರ್ ರಾತ್ರಿ ಎಲ್ಲ ಮಾಡಿಸ್ಕೊಂಡು ಅವರೇ ಎಷ್ಟು, ನಾವು ಸುಮ್ನೆ ಕೂತ್ಕೊಳ್ಳೋದು ಅಷ್ಟೇ, ಇದು ಎಷ್ಟು ಅನುಕೂಲ ಆಗುತ್ತೆ ನಮ್ಗೆ. ಡೀಪ್ ಸ್ಲೀಪ್ ಹೋಗ್ತೀವಿ, ಎಷ್ಟು ಪ್ರಯೋಜನ ಆಗುತ್ತೆ. ಮಲ್ಕೊಂಡ್ರೆ ಏನು ಸಿಗಲ್ಲ, ಮಲ್ಕೊಂಡ್ರೆ ಆಕ್ಚುಲಿ ವೇಸ್ಟ್ ಆಫ್ ಟೈಮ್, ನಮ್ ಜೀವನ ನಾವು ವ್ಯರ್ಥ ಮಾಡ್ಕೊಂಡಂಗೆ. ಚೇರಲ್ಲಿ ಕೂತ್ಕೊಂಡು ಸುಮ್ನೆ ಆರಾಮಾಗಿ ಕಣ್ಮುಚ್ಕೊಂಡು ಯೋಗ ನಿದ್ದೆ ಹೆಚ್ಚಾಗುತ್ತೆ. ಆದ್ರೂ ಕೂಡ ಅದು ಬರ್ತಾ ಬರ್ತಾ ಈಗ ಅದು ಸ್ವಲ್ಪ ನಿಮ್ಮ ನೀವು ಹೇಳ್ದಾಗೆ ಸ್ವಲ್ಪ ಅದನ್ನ ಯೋಗ ನಿದ್ದೆ ಕಡಿಮೆ ಮಾಡ್ತಾ ಮಾಡ್ತಾ ಬರುತ್ತೆ, ಸದ್ಯ ಸಿದ್ಧಿಸುತ್ತೆ ಮುಂದಕ್ಕೆ ನಿಧಾನಕ್ಕೆ. ಸುಮ್ನೆ ಕುತ್ಕೊಂಡು ಆರಾಮಾಗಿ ಮಲ್ಕೋಬಹುದು. ಇನ್ನೊಂದು ಚೇರು ಮುಂದೆ ಇಟ್ಕೊಂಡ್ರೆ ಕಾಲ್ ಚಾಚ್ಕೊಂಡ್ಬಿಟ್ರೆ ಅದು ಒಂದು ಅದ್ಭುತವಾದ ಒಂದು ಆನಂದ ಸ್ಥಿತಿ. ಅದು ಕುತ್ಕೊಂಡು ಸುಮ್ನೆ ಈ ತರ ಝೂಮ್ ಅಲ್ಲಿ ಆನ್ ಮಾಡ್ಕೊಂಡು ಕುತ್ಕೊಂಡ್ಬಿಟ್ರೆ ಸಾಕು. ಕೆಲವು ಟೈಮ್ ತಾನೇ ದೇಹ ಬೇಕಾದಾಗ ನಿದ್ದೆ ಯೋಗ ನಿದ್ದೆ ತಗೊಳುತ್ತೆ, ಮತ್ತೆ ಎಚ್ಚರಾದಾಗ ಮತ್ತೆ ಕೇಳ್ತಾ ಇರುತ್ತೆ. ಇದು ಕ್ಲಾಸ್ಗಳು ಎರಡು ಒಟ್ಟೊಟ್ಟಿಗೆ ನಡೀತಾ ಇರುತ್ತೆ. ಅದು ಕೊನೆಗೆ ಒಂದ್ ದಿವಸ ಈಗ ನನ್ಗೂ ಗ್ರಾಜುವಲಿ ಬರ್ತಾ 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 ಈಗ ನಿಮ್ಗೆ just one hour two hour ಅಷ್ಟೇ ನಾನು ಮಾಡ್ತಾ ಇರೋದು ಯೋಗ ನಿದ್ದೆ. ಈಗ ಮುಂಚೆ ಎಲ್ಲ ರಾತ್ರಿ ಬರೀ ಯೋಗ ನಿದ್ದೆನೇ ಹೆಚ್ಚಾಗ್ತಿತ್ತು, ನೈಂಟಿ ಪರ್ಸೆಂಟ್ ಯೋಗ ನಿದ್ದೆ ಆಗ್ತಿತ್ತು, ಹತ್ತು ಪರ್ಸೆಂಟ್ ಧ್ಯಾನ. ಈಗ ಹತ್ತು ಪರ್ಸೆಂಟ್ ಆ ಯೋಗ ನಿದ್ದೆ, ನೈಂಟಿ ಪರ್ಸೆಂಟ್ ಧ್ಯಾನಕ್ಕೆ ಬರ್ತಾ ಇದೀನಿ ನಾನು, ಟರ್ನ್ ಆಗ್ತಾ ಇದೀನಿ. ಹಾಗಾಗಿ ಆ ಇದು ಮಾಡಿದ್ರೆ ತುಂಬಾ ಒಳ್ಳೇದು. ಯಾಕಂದ್ರೆ ಎಷ್ಟೇ ಸಮಸ್ಯೆಗಳಿದ್ರು ಇದಕ್ಕೆ ಪರಿಹಾರ, ಏನೇ ಆರೋಗ್ಯದಿರ್ಬೋದು, ಯಾವುದೇ ಸಮಸ್ಯೆಗಳಿದ್ರೆ ಬಹಳ ಮ್ಯಾಜಿಕಲ್ ಆಗಿ ತುಂಬಾ ಮಿರಾಕಲಸ್ ಆಗಿ ನಮ್ಗೆ ಇದು ಪ್ರಯೋಜನ ಕೊಡುತ್ತೆ, ತುಂಬಾ ಬೆನಿಫಿಟ್ಸ್ ಖಂಡಿತ ಸಾಧ್ಯ ಆಗುತ್ತೆ. ನಾವು ಏನಾದ್ರೂ ಜೀವನದಲ್ಲಿ ಮಾಡ್ಲೇಬೇಕು ಅಂದ್ರೆ ಸ್ವಲ್ಪ ತ್ಯಾಗ ಮಾಡ್ಬೇಕು ಸ್ಟಾರ್ಟಿಂಗ್ ಅಲ್ಲಿ, ನಂತರ ಅದು ಖಂಡಿತ ಸಿದ್ಧಿಸುತ್ತೆ, ಒಳ್ಳೇದಾಗೆ ಆಗ್ತದೆ. ಆದ್ರಿಂದ ಎಲ್ಲರಿಗೂ ನಾನು ಇದನ್ನು ಸಜೆಸ್ಟ್ ಮಾಡ್ತೀನಿ, ಗುಡಾಕೇಶ ಮಾಡ್ಲೇಬೇಕು.
ಏನಾದ್ರು ಟ್ರಿಕ್ಸ್ ಹೇಳ್ತೀರಾ?
ಸರ್
ಟ್ರಿಕ್ಸ್ ಏನಾದ್ರು ಹೇಳ್ತೀರಾ?
ಅದೇ ಟ್ರಿಕ್ಸ್ ಅಂದ್ರೆ ಸ್ವಲ್ಪ ಆಹಾರದಲ್ಲೇ ಸ್ವಲ್ಪ ಅದೇ ಸರ್, ಸಂಜೆ ಹೊತ್ತು ನಾವು ಆಹಾರ ಏಳು ಗಂಟೆ ಒಳಗಡೆ ಸೂರ್ಯಾಸ್ತದ ಒಳಗಡೆ ಸ್ವಲ್ಪ ಫಲಾಹಾರದಷ್ಟು ಮಾಡ್ಬಿಟ್ರೆ ಅದು ಲೈಟ್ ಆಗಿರುತ್ತೆ. ನೈಟ್ ಧ್ಯಾನ ಮಾಡೋಕ್ಕೆ ಸ್ವಲ್ಪ ಸಾಕಷ್ಟು ಸಹಾಯ ಆಗುತ್ತೆ. ಮತ್ತೆ ಬೆಳಗ್ಗೆನೂ ಸ್ವಲ್ಪ ಬೇಗ ಎದ್ದು ಸ್ನಾನ ಮಾಡಿ ಕೂತ್ರೆ ಒಂಥರ ಇದೆಲ್ಲ ಹೋಗ್ಬಿಡುತ್ತೆ. ಅದು ನಮ್ಮ ಅದು ನೀರು ಬಿದ್ದರೆ ಅದು ಎನರ್ಜಿ ಮತ್ತೆ ಒಂದು ಆಲಸ್ಯ ಎಲ್ಲ ಹೊರಟೋಗುತ್ತೆ, ಮತ್ತೆ ಇನ್ನೂ ಸ್ವಲ್ಪ ಆಕ್ಟಿವ್ ಆಗ್ತೀವಿ. ಆ ಮಾಡ್ಬೋದು, ಏನ್ ಪ್ರಾಬ್ಲಮ್ ಇಲ್ಲ. ಮತ್ತೆ ಸಾಕಷ್ಟು ವಿಡಿಯೋಗಳು ನಾನು ಎಷ್ಟೊಂದು ಕೇಳಿದೆ ಅಂದ್ರೆ, ಗುಡಾಕೇಶಕ್ಕೆ ಬಂದ ಪ್ರಾರಂಭದಲ್ಲಿ ತುಂಬಾ ಜನದ ಎಕ್ಸ್ಪೀರಿಯನ್ಸ್ ಕೇಳಿದೆ, ಸರ್ಚ್ ಮಾಡಿ ಮಾಡಿ ತೆಲುಗಲ್ಲಿ ಕನ್ನಡದಲ್ಲಿ ಹಿಂದೆ ಮಾಡಿದವ್ರ ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಇನ್ಸ್ಪಿರೇಷನ್ ನಾನು ಹೇಳೋದಕ್ಕಿಂತ ನೂರು ಪಟ್ಟು ಹೆಚ್ಚು ಹೇಳಿದ್ದಾರೆ ತುಂಬಾ ಜನ. ಎಷ್ಟೊಂದು ಅವ್ರಿಗೆ ಅದು ಅದನ್ನು ಸ್ವಲ್ಪ ಕೇಳಿದ್ರೆ ಅನುಕೂಲ ಆಗುತ್ತೆ ನನ್ನ ಪ್ರಕಾರ. ಈ ಗುಡಾಕೇಶ ಮಾಡಿದವರು, ಸಾಧನೆ ಮಾಡಿರೋರು ತುಂಬಾ ಜನದ ಎಕ್ಸ್ಪೀರಿಯನ್ಸ್ ತುಂಬಾ ಅದ್ಭುತವಾದ ಅವ್ರಿಗೆ ರಿಸಲ್ಟ್ ಬಂದಿದೆ. ಅದು ಕೇಳಿದ್ರೆ ನಮ್ಗೆ ಸ್ವಲ್ಪ ಇನ್ಸ್ಪಿರೇಷನ್ ಆಗುತ್ತೆ. ಮತ್ತೆ ಕ್ಲಾಸಲ್ಲಿ ರೆಗ್ಯುಲರ್ ಆಗಿ ಅಟೆಂಡ್ ಮಾಡಿದ್ರೆ ಅದು ಸಾಕಷ್ಟು ಸಾಕು, ಅವ್ರು ಮಾಡ್ಕೊಂಡು ಹೋಗಿ.
Okay sir, thank you.
Thank you.
ಬಹಳ ನಿಮ್ದು ಎಕ್ಸ್ಪೀರಿಯನ್ಸು.
ಬಹಳ ಜನರಿಗೆ ಇದು ಮೋಟಿವೇಶನ್ ಆಗಿರ್ತದೆ. ಅದಕ್ಕೆ ಎಲ್ಲರೂ ಮಾಡಬೇಕು. ಇಲ್ಲಿ ಮನಸ್ಸಿದ್ದರೆ ಮಾರ್ಗ, ಮಾನಸಿಕವಾಗಿ ನಾವು ತಯಾರಿ ಇದ್ರೆ ಎಲ್ಲರಿಗೂ ಸಾಧ್ಯ ಇದೆ. ನಾವು ಮೊದಲೇ ಫಿಕ್ಸ್ ಆಗಿರ್ತೀವಿ ಎಷ್ಟೊತ್ತಾಗ್ತದೆ ಅಷ್ಟೊತ್ತು ಅಂತ, ಅದು ಅಷ್ಟೊತ್ತೇ ಆಗ್ತದೆ.
ಹೌದು.
Okay, thank you sir, thank you. ತುಂಬ ಚೆನ್ನಾಗಿತ್ತು. ಮಾಸ್ಟರ್ಸ್ ಯಾರಾದರೂ ಮಾತಾಡೋರಿದ್ರೆ ಹ್ಯಾಂಡ್ ರೈಸ್ ಮಾಡಿ ಮಾತಾಡಿ, ಇಲ್ಲಾಂದ್ರೆ ನಾವು ಸಂಕಲ್ಪ ಮಾಡಿ ಧ್ಯಾನ ಶುರು ಮಾಡಿ.